ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಂಬರೀಶ್. ನಿಮ್ಗೆ ಈಗಾಗಲೇ ಒಂದನೇ ಸೆಷನಲ್ಲಿ ನಾನು ಹೇಳಿದಂತೆ ಈಗ ನಾವು ಮುಂದೆ ಎರಡು ಸೆಷನ್ ಎರಡನ್ನು ಸ್ಟಾರ್ಟ್ ಮಾಡೋಣ. ಇದರಲ್ಲಿ ಏನಪ್ಪ ಅಂದ್ರೆ, ಒಂದನೇ ಸೆಷನಲ್ಲಿ ನಾನು ಪಿ ಎಸ್ ಐ ಎಕ್ಸಾಮ್ ಅಂದ್ರೇನು, ಪೇಪರ್ ಒನ್ ಪೇಪರ್ ಟು ಹೇಗೆ ಅಪ್ರೋಚ್ ಮಾಡಬೇಕು, ಮತ್ತೆ ಬುಕ್ ಲಿಸ್ಟ್ ಬುಕ್ ಲಿಸ್ಟ್ ಏನೇನು ಓದಬೇಕಂತ ಹೇಳಿದ್ದೆ. ಎರಡನೇ ಸೆಷನಲ್ಲಿ ಏನಪ್ಪ ಅಂದ್ರೆ, ಆ ಸಬ್ಜೆಕ್ಟ್ ಆ ಸಬ್ಜೆಕ್ಟ್ಗಳನ್ನೇ ನಾನು ಏನು ಬುಕ್ ಲಿಸ್ಟ್ ಹೇಳಿದ್ದೀನಿ, ಆ ಸಬ್ಜೆಕ್ಟ್ಗಳು ಹೇಳಿದಿನಲ್ಲ, ಆ ಸಬ್ಜೆಕ್ಟ್ಗಳಲ್ಲಿ ಯಾವುದಕ್ಕೆ ಜಾಸ್ತಿ ಪ್ರಯಾರಿಟಿ ಕೊಡಬೇಕು, ಯಾವುದಕ್ಕೆ ಕಡಿಮೆ ಪ್ರಯಾರಿಟಿ ಕೊಡಬೇಕು, ನಮ್ದು ಸ್ಮಾರ್ಟ್ ಅಪ್ರೋಚ್ ಹೆಂಗಿರಬೇಕು ಪಿ ಎಸ್ ಐ ಎಕ್ಸಾಮ್ಗೆ ಅನ್ನೋದು ನಾನು ಈ ಈ ಸೆಷನಲ್ಲಿ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಸೊ ಇಲ್ಲಿ ನಮ್ಗೆ ಏನಪ್ಪ ಅಂದ್ರೆ, ಒಂದು ನಾನು ಈಗಾಗಲೇ ನೈಂಟಿ ಡೇಸ್ ಪ್ಲಾನ್ ಹೇಳಿರೋದ್ರಿಂದ ನೈಂಟಿ ಡೇಸ್ ನಾನು ಹೆಂಗೆ ನಿಮಗೆ ಎಲ್ಲ ಡಿವೈಡ್ ಮಾಡಿದ್ದೀನಿ ಮೈಕ್ರೋ ಲೆವೆಲ್ ಅಂದರೆ, ಒಂದು ಫಸ್ಟು ನಾನು ಈ ಇದರಲ್ಲಿ ಇದು ಮಾಡಿದಂಗೆ ಒಂದು ಜಿಯೋಗ್ರಫಿ, ಪಾಲಿಟಿ, ಹಿಸ್ಟ್ರಿ ಹಿಸ್ಟ್ರಿ ಇದಕ್ಕೆ ಇವಕ್ಕೆ ನಾನು twenty twenty days twenty days twenty days twenty days. ಇನ್ನು ಎನ್ವಿರನ್ಮೆಂಟು, ಎಕಾನಮಿ, ಸೈನ್ಸು ಇವಕ್ಕೆ ten days, ten ten days. So twenty forty sixty ninety. So ಇದರಲ್ಲಿ ನಾನು ಯಾಕಪ್ಪ ಈ ರೀತಿ ಮಾಡಿದ್ರೆ ಅಂದ್ರೆ ನಾನು ನೆಕ್ಸ್ಟ್ ನಿಮ್ಗೆ ಹೇಳಕ್ ಹೋಗ್ತೀನಿ. ಈಗ ಇದರಲ್ಲಿ ಏನಂದ್ರೆ, ಒಂದು ಜಿಯೋಗ್ರಫಿಗೆ ಯಾಕೆ ಟ್ವೆಂಟಿ ಡೇಸ್ ಕೊಟ್ಟಿದೆ, ಪಾಲಿಟಿಗೆ ಯಾಕೆ ಟ್ವೆಂಟಿ ಡೇಸ್, ಹಿಸ್ಟ್ರಿಗೆ ಯಾಕೆ ಟ್ವೆಂಟಿ ಡೇಸ್, ಇವಕ್ಕೆ ಯಾಕೆ ಟೆನ್ ಡೇಸ್ ಅನ್ನೋದನ್ನ ನಾನು ನಿಮಗೆ ಪೂರ್ತಿ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಇವಾಗ ಇಲ್ಲಿ ಫಸ್ಟ್ ಪಾಲಿಟಿ ತಗೊಳ್ಳೋದಾದ್ರೆ, ಪಾಲಿಟಿಯಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಸೆಷನ್, ಈಗ ಇಂಪಾರ್ಟೆಂಟ್ ಏನು ಜಿಯೋಗ್ರಫಿ ಈಗ ಈಗ ಇದರಲ್ಲಿ ಪಾಲಿಟಿ ಈ ಮೂರು ಪಾಲಿಟಿ, ಹಿಸ್ಟ್ರಿ, ಜಿಯೋಗ್ರಫಿ ಮೂರು ಕಾಂಬಿನೇಷನ್ ಕಾಂಬಿನೇಷನ್ ಅಲ್ಲಿ ನನ್ನ ಅಪ್ರೋಚ್ ಇದು. ಮೂರು ಕಾಂಬಿನೇಷನ್ ಅಲ್ಲಿ ನಾನು ನೋಡ್ದಂಗೆ ನಿಮಗೆ ಐವತ್ತರಿಂದ ಐವತ್ತೈದು ಕ್ವಶನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಐವತ್ತರಿಂದ ಐವತ್ತೈದು ಕ್ವಶನ್ಸ್, ನೂರಲ್ಲಿ ಐವತ್ತರಿಂದ ಐವತ್ತೈದು ಕ್ವಶನ್ಸ್ ಮೂರಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಇಲ್ಲಿ ಏನಂದ್ರೆ, ನೀವು ಇದು ಸ್ಟ್ಯಾಟಿಕ್ ಆಗಿದ್ರಿಂದ ನೀವು ಇದನ್ನ ಚೆನ್ನಾಗಿ ಮಾಡ್ಕೊಂಡ್ಬಿಟ್ರೆ, ಈ ಮೂರಲ್ಲಿ ನೀವು ಒಳ್ಳೆ ಇದು ಮಾಡ್ಕೊಂಡ್ರೆ, ನೀವು ಮಿನಿಮಮ್ ನಲವತ್ತರಿಂದ ನಲವತ್ತೈದು ಟಾರ್ಗೆಟ್ ಇಟ್ಕೊಂಡ್ಬಿಟ್ರೆ, ನಲವತ್ತರಿಂದ ನಲವತ್ತೈದು ಟಾರ್ಗೆಟ್ ಇಟ್ಕೊಂಡ್ರೆ, ಸೊ ನೆಕ್ಸ್ಟ್ ಈಗ ಮಿಕ್ಕಿರೋ ಈ environment, economy, science and tech, current affairs ಎಲ್ಲ ಸೇರಿ ನೀವು ಇಲ್ಲಿ ಅರೌಂಡ್ ನಿಮಗೆ forty to forty five questions ಉಳಿತಾವೆ. Next forty to forty forty five questions ಇರ್ತವೆ. ಇಲ್ಲಿ ನೀವು ಅರೌಂಡ್ ನೀವು ಎಷ್ಟೇ ಇದು ಮಾಡಿದ್ರೆ ಟ್ವೆಂಟಿ ಟು ಟ್ವೆಂಟಿ ಫೈವ್ ಇಲ್ಲಿ ಮಾಡಿದ್ರೆ ಪೇಪರ್ ಲೆವೆಲ್, ಮತ್ತೆ ಇದು ಇನ್ನೊಂದೇನಂದ್ರೆ ಪೇಪರ್ ಲೆವೆಲ್ ಮೇಲೆ ಹೋಗುತ್ತೆ. ಪೇಪರ್ ನಿಮಗೆ ಈಸಿ ಇದ್ರೆ ನಿಮ್ಗೆ ಇಲ್ಲಿ ಇನ್ನೂ ನೀವು ಪ್ಲಸ್ ಫೈವ್ ಮಾಡಬೇಕಾಗುತ್ತೆ, ಇಲ್ಲಿ ಪ್ಲಸ್ ಟೆನ್ ಮಾಡಬೇಕಾಗುತ್ತೆ. ಮತ್ತೆ ನೀವು ಕರೆಕ್ಟಾಗಿ ಈ ಸ್ಟ್ರಾಟಜಿ ಅಪ್ರೋಚ್ ಮಾಡಿ ಓದಿದ್ರೆ ಅದು ಆಗುತ್ತೆ ಕೂಡ. ಪೇಪರ್ ಡಿಫಿಕಲ್ಟ್ ಲೆವೆಲ್ ಇದ್ರೆ ಇಲ್ಲಿ ಫಾರ್ಟಿ ಟು ಫಾರ್ಟಿ ಫೈವ್, ಇಲ್ಲಿ sixty to six sorry twenty to twenty five ಇದ್ರೆ ನೀವು ಸಿಕ್ಸ್ಟಿ ಟು ಸಿಕ್ಸ್ಟಿ ಫೈವ್ ಇದ್ರೆ ಪೇಪರ್ ಲೆವೆಲ್ ಡಿಫಿಕಲ್ಟ್ ಇದ್ರೆ ನೀವು ಸಿಕ್ಸ್ಟಿ ಟು ಸಿಕ್ಸ್ಟಿ ಫೈವ್ ನೀವು ತಗೊಂಡಿದ್ದೆ ಆದ್ರೆ ಆರಾಮಾಗಿ ಇನ್ ಆಗ್ತೀರಾ. ಅದೇ ಪೇಪರ್ ಲೆವೆಲ್ ಟಫ್ ಇದ್ರೆ ನೀವು ಈಗ ಎರಡರಿಂದ ಸೇರಿ at least minimum plus ten ಮಾಡಬೇಕು, ಅಂದ್ರೆ seventy to seventy five, seventy five to eighty ಈ ತರ ಟಾರ್ಗೆಟ್ ಕೊಡಬೇಕಾಗುತ್ತೆ. ಇಲ್ಲಿ ನಿಮಗೆ ಇದು ಯಾಕೆ ನಾನು ಇದಕ್ಕೆ ಇಷ್ಟೊಂದು ಮಹತ್ವ ಕೊಡ್ತಾ ಇದೀನಿ ಅಂದ್ರೆ, ಇಲ್ಲಿ ನಿಮಗೆ ಈಗ ಇದು ಸ್ಟ್ಯಾಟಿಕ್ ಆಗಿರೋದ್ರಿಂದ ನೀವು ಒಂದ್ಸಾರಿ ಓದಿದ್ರೆ ಅದೇ ಬುಕ್ ಓದಿ ಮತ್ತೆ ಮತ್ತೆ ರಿವಿಷನ್ ಮಾಡಿದ್ರೆ ಇಲ್ಲಿ ಇಲ್ಲಿ ನೀವು ಕ್ವಶನ್ಸ್ ಮತ್ತೆ ಏರಿಯಾ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಅದೇ ಈ ಕರೆಂಟ್ ಅಫೇರ್ಸ್ ಅಲ್ಲಿ ಏನ್ ನಿಮ್ಗೆ ಎನ್ವೈರ್ಮೆಂಟ್ ನಾನು ಹೇಳಿದ್ನಲ್ಲ, environment, science and tech, Science and tech, mental ability, sorry current affairs. Current affairs ಅಂದ್ರೆ ಈ ಬೇರೆ ಬೇರೆ ಗೌರ್ಮೆಂಟ್ ಸ್ಕೀಮ್ ಸ್ಕೀಮ್ಗಳಾಗಿರ್ಬೋದು, ಯಾವ ಪ್ಲೇಸಸ್ ನ್ಯೂಸ್ ಆಗಿರ್ಬೋದು, ಇವೇನೇ ಇದ್ರು ಕೂಡ ಇವು ಮತ್ತೆ ನೀವು ಸಪ್ರೇಟ್ ಆಗಿ ಮಾಡ್ತೀರಿ ಅಂದ್ರೆ ಇಲ್ಲಿ ಈಗ ಎಷ್ಟೇ ಇದು ಮಾಡಿದ್ರು ಕೂಡ ನಿಮಗೆ ಇಲ್ಲಿ ಗ್ಯಾರಂಟಿ ಇರಲ್ಲ, ಇದೇ ಏರಿಯಾದಿಂದ ಬರ್ಬೋದು ಇಲ್ಲಿಂದ ಬರ್ಬೋದು ಅಂತ ಗೊತ್ತಾಗಲ್ಲ. ಯಾಕಂದ್ರೆ ಕರೆಂಟ್ ಅಫೇರ್ಸ್ ಅಂದ್ರೆ ದಿನ ನೂರು ಐನೂರು ಸಾವಿರ ಇನ್ಸಿಡೆಂಟ್ಗಳು ನಡೀತಿರ್ತವೆ. ನೀವು ಈಗ ನಾವು ಯಾವುದೋ ಒಂದು ಕರೆಕ್ಟ್ ಒಂದು ಮ್ಯಾಗಝಿನ್ ಫಾಲೋ ಮಾಡ್ತೀವಿ, ಆ ಮ್ಯಾಗಝಿನ್ ಇಂದ ಏನು ಓದಿರ್ತೀವಲ್ಲ ಅಷ್ಟರಲ್ಲಿ ಬಂದ್ರೆ ಓಕೆ, ಬಂದಿಲ್ಲ ಅಂದ್ರೆ ನಾವು ಏನು ಮಾಡೋಕ್ಕಾಗಲ್ಲ, ನಾವು ಮತ್ತೆ we can't run running out of materials because ಅಷ್ಟೊಂದು ವಾಸ್ಟ್ ಆಗುತ್ತೆ ಈ ಮೆಟೀರಿಯಲ್ ಎಲ್ಲ. ಸೊ ಇಲ್ಲಿ ಇಲ್ಲಿ ನೀವು ಒಂದು ಕರೆಕ್ಟಾಗಿ ಒಂದು ಮ್ಯಾಗಝೀನು, ಡೈಲಿ ಒಂದು ನ್ಯೂಸ್ ಪೇಪರ್ ಯಾವ್ದಾದ್ರು ನಿಮಗೆ ಸಾಧ್ಯ ಆದ್ರೆ ಯೂಟ್ಯೂಬ್ ಚಾನಲ್ ಏನಾದ್ರು ಫಾಲೋ ಮಾಡ್ತಿದ್ರೆ ಮಾಡಿ, ಇಲ್ಲ ಅಂದ್ರೆ ಇಲ್ಲ. ಇಷ್ಟರಿಂದ ನೀವೇನ್ ಇದನ್ನ ತರ ಓದ್ಬೇಕು. ಇದ್ರಲ್ಲಿ ನಿಮ್ಗೆ ಏನ್ ಕವರ್ ಆದ್ರೆ ಓಕೆ, ಇವು ಮೂರಿಂದ ಎಷ್ಟು ಇದ್ರಲ್ಲಿ ಏನ್ ಬಂದಿರ್ತಾರೋ ಅಷ್ಟು ಮಾಡಿದ್ರೆ ಸಾಕು. ಬಟ್ ಅದೇ ನೀವು ಅದೇ ಈ ಜಿಯೋಗ್ರಫಿ, ಹಿಸ್ಟ್ರಿ, ಪಾಲಿಟಿ ತಗೊಂಡ್ರೆ ಇಲ್ಲಿಂದ ನೀವು ಏರಿಯಾಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಇಲ್ಲಿ ನಾನೇನಪ್ಪ ಅಂದ್ರೆ ಜಿಯೋಗ್ರಫಿಗೆ ನೀವು ಇಲ್ಲಿ ಫೋಕಸ್ ಮಾಡಬೇಕಾಗಿರೋ ಏರಿಯಾ ಒಂದು ಇಂಡಿಯನ್ ಜಿಯೋಗ್ರಫಿ. ಇಂಡಿಯನ್ ಜಿಯೋಗ್ರಫಿಯಲ್ಲಿ ಮತ್ತೆ ನೀವು ಅದರಲ್ಲಿ ಬಂದ್ರೆ ಈಗ ಯಾವುದು ಈಗ rivers, mountain ranges, rivers mountain mountain ranges, ಮತ್ತೆ ಈಗ ಪ್ರತಿಯೊಂದು ಈಗ ಇತ್ತೀಚೆಗೆ ಏನಾಗ್ತಿದೆ ಅಂದ್ರೆ ಈಗ ಯಾವ್ದಾದ್ರು ಇನ್ಸಿಡೆಂಟ್ ಆದ್ರೆ ಸುತ್ತಮುತ್ತ ಯಾವ ರಿವರ್ ಅಲ್ಲಿ ರಿವರ್ ಹತ್ರ ಯಾವ್ದಾದ್ರು ಈಗ ಬ್ರಿಡ್ಜ್ ಕೊಲಾಪ್ಸ್ ಆದ್ರೆ ಮತ್ತೊಂದು ಆದ್ರೆ ಅದು ಯಾವ ರಿವರ್ ಅಲ್ಲಿ ಐತೆ, ಅದ್ರದ್ದು ಟ್ರಿಬ್ಯೂಟರಿ ಏನು ಹಾಗೆ ಹೀಗೆ ಕೇಳ್ತಾನೆ. ಮತ್ತೆ ಇವು Ramsar sites, Ramsar site Ramsar sites ಏನಾದ್ರು ಇದಾದ್ರೆ ಅದ್ರ ಬ್ಯಾಕ್ ಗ್ರೌಂಡ್ ಈ ತರ ಈಗ ಏನ್ ಇದ್ರಲ್ಲಿ ಬರುತ್ತಲ್ಲ ಈಗ ಇಂಡಿಯನ್ ಜಿಯೋಗ್ರಫಿ. ಮತ್ತೆ ಈಗ ಕಾನ್ಸೆಪ್ಚುಲಿ ಕ್ಲಾರಿಟಿ ಬೇಕು ನಿಮಗೆ. ಕಾನ್ಸೆಪ್ಚುಯಲ್ ಕ್ಲಾರಿಟಿ ಇದ್ದ ಇದ್ದಷ್ಟು ಈ ಜಿಯೋಗ್ರಫಿಯಲ್ಲಿ ಅದು especially Indian geography conceptual clarity ಅಂದ್ರೆ ಈಗ ಮಾನ್ಸೂನ್ ಯಾವ ಯಾವ ರೀತಿ ಬಿಹೇವ್ ಮಾಡುತ್ತೆ, ಈಗ ಕ್ಲೈಮೇಟಾಲಜಿ ಏನು, ಜಿಯೋಮಾರ್ಫಾಲಜಿ ಏನು, ಇದ್ರ ಇದರಲ್ಲಿ ನಿಮಗೆ ಕರೆಕ್ಟಾಗಿ ಇದಾದ್ರೆ ಇಂಡಿಯನ್ ಜಿಯೋಗ್ರಫಿ ಇದು ಮಾಡ್ಬೋದು. ವರ್ಲ್ಡ್ ಜಿಯೋಗ್ರಫಿ ಬಂದ್ರೆ ವರ್ಲ್ಡ್ ಜಿಯೋಗ್ರಫಿ ಬಂದ್ರೆ ಈ ಓಷಿಯನ್ ಕರೆಂಟ್ಸ್, ಈ ಗ್ರಾಸ್ ಲ್ಯಾಂಡ್ಸ್, ಮೌಂಟೇನ್ ರೇಂಜಸ್, ಪೀಕ್ಸ್, ಮತ್ತೆ ಈ ಪ್ಲೇಸಸ್ ಇನ್ ನ್ಯೂಸ್. ಅದೇ ಮ್ಯಾಪಿಂಗ್ ಅಂತ ನಾನು ಆಗ್ಲೇ ಹೇಳಿದ್ನಲ್ಲ, ಪ್ಲೇಸಸ್ ಇನ್ ನ್ಯೂಸ್ ಮ್ಯಾಪಿಂಗ್ ಕೂಡ ನೀವು ಚೆನ್ನಾಗಿ ಇದು ಮಾಡ್ಕೋಬೇಕು. ಮ್ಯಾಪಿಂಗ್ ನೀವು ಯಾವ್ದೇ ಕಂಟ್ರಿ, ಈಗ ಫಾರ್ ಎಕ್ಸಾಂಪಲ್ ಇತ್ತೀಚೆಗೆ ಪಿ ಎಂ ಅವರು ಈಗ ಬ್ರಿಕ್ಸ್ಗೆ ಅಟೆಂಡ್ ಆಗಕ್ಕಂತ ಹೋಗಿ ಹೋಗಿ ಐದು ಐದು ಕಂಟ್ರಿಗೆ ಭೇಟಿ ನೀಡಿದ್ರು. ಅಂದ್ರೆ ಈಗ ಬೈಲ್ಯಾಟ್ರಲ್ ಮೀಟಿಂಗ್ ಅಂತ ನಾವು ಆ ಬೈಲ್ಯಾಟ್ರಲ್ ಮೀಟಿಂಗ್ ಏನಾದ್ರು ನಮ್ಮ ಈಗ I I R officials ಹೋಗ್ತಾರಲ್ಲ, ಈಗ ಪಿ ಎಂ ಆಗ್ಬೋದು, ಪ್ರೆಸಿಡೆಂಟ್ ಆಗ್ಬೋದು, ಯಾವುದೇ ಮಿನಿಸ್ಟ್ರಿ ಇಲ್ಲ ಆಫೀಸ್ ಅವ್ರು ಹೋದ್ರೆ ಆ ಕಂಟ್ರಿ ಅದ್ ಅದ್ರ ಸುತ್ತ ಜಿಯೋಗ್ರಫಿ ತಿಳ್ಕೊಬೇಕು. ಅದು ಯಾವ ಕಾಂಟಿನೆಂಟ್ ಅಲ್ಲಿ ಬರುತ್ತೆ, ಅದ್ರ ಸುತ್ತಮುತ್ತ ಯಾವ್ದಾವ್ದು ಬಾರ್ಡರಿಂಗ್ ಕಂಟ್ರೀಸ್ ಇದಾವೆ, ಈ ತರ ಎಲ್ಲ ನೀವು ಈಗ ವರ್ಲ್ಡ್ ಜಿಯೋಗ್ರಫಿ ಬಂದ್ರೆ ಈ ತರ ಮ್ಯಾಪಿಂಗ್ ಪಾರ್ಟ್ ಆಫ್ ಇಂದ ಅದನ್ನ ತಿಳ್ಕೊಬೇಕು. ಅದು ಬಿಟ್ರೆ ಇನ್ನು ಈ ಮತ್ತೆ ಇಲ್ಲೂ ಕೂಡ ಈ ಜಿಯೋಮಾರ್ಫಾಲಜಿ, ಕ್ಲೈಮೇಟಾಲಜಿ ಇದು ಕೂಡ ಇಲ್ಲಿ ಬರುತ್ತೆ. ಸೊ ನೀವು ಈ ಜಿಯೋಗ್ರಫಿಯಲ್ಲಿ ಮೇನ್ ಫೋಕಸ್ ಮಾಡಬೇಕಾಗಿರೋದು ಇಂಡಿಯನ್ ಜಿಯೋಗ್ರಫಿ. ಇಂಡಿಯನ್ ಜಿಯೋಗ್ರಫಿ ನೀಟಾಗಿ ಮುಗಿಸ್ಕೊಂಡ್ರೆ ಆಮೇಲೆ ವರ್ಲ್ಡ್ ಜಿಯೋಗ್ರಫಿ, ಮತ್ತೆ ಇಲ್ಲಿ ಕರ್ನಾಟಕ ಜಿಯೋಗ್ರಫಿ ಕೂಡ ಆಡ್ ಅಪ್ ಆಗುತ್ತೆ. ಕರ್ನಾಟಕ ಜಿಯೋಗ್ರಫಿ ಕರ್ನಾಟಕದಲ್ಲಿ ನಿಮ್ಗೆ ಏನು ಈಗ ರೀಜನಲ್ ಇದು ಮಾಡಿದ್ದಾರೆ, ಆಗ್ರೋ ಕ್ಲೈಮೆಟಿಕ್ ಝೋನ್ ಮಾಡಿದ್ದಾರೆ, ಈಗ rivers, west east flowing, east west flowing, Western Ghat related ಆಗಿ ಇದೆಲ್ಲ ಏನಿದೆಯಲ್ಲ ಇದನ್ನೆಲ್ಲ ನೀವು ನೀಟಾಗಿ ಕರ್ನಾಟಕ ಜಿಯೋಗ್ರಫಿಯಲ್ಲಿ ಕವರ್ ಮಾಡ್ಕೋಬೇಕು. ಈ ಮೂರನ್ನ ಈ ಜಿಯೋಗ್ರಫಿಯಲ್ಲಿ ಮೂರನ್ನ ತರ ಆದ್ರೆ ನೀವು ಇಲ್ಲಿ ನಿಮಗೆ ಹದಿನೈದರಿಂದ ಇಪ್ಪತ್ತು ಕ್ವಶನ್ ಕೇಳಿದ್ರೆ ನೀವು ಮಿನಿಮಮ್ ಹನ್ನೆರಡರಿಂದ ಹದಿನೈದು ಕ್ವಶನ್ ಮಾಡೋ ರೀತಿ ನೀವು ಇದನ್ನು ವರ್ಕ್ ಮಾಡೋಕೆ ಅಷ್ಟು ಚೆನ್ನಾಗಿ ಮಾಡ್ಕೋಬೇಕು. ಒಂದು ಸೋರ್ಸ್ ಫಿಕ್ಸ್ ಮಾಡ್ಕೊಳ್ಳಿ, ಆ ಸೋರ್ಸ್ ತಕ್ಕ ನೀವು ಕರೆಕ್ಟಾಗಿ ರೆಡಿ ಆಗ್ತಾ ಬನ್ನಿ. ಇಷ್ಟಾದ್ರೆ ಈ ಜಿಯೋಗ್ರಫಿ ಮುಗಿದೋಗುತ್ತೆ.
ನೆಕ್ಸ್ಟ್ ನೀವು ಪಾಲಿಟಿ ಬರೋದಾದ್ರೆ ಪಾಲಿಟಿ ಕೂಡ ಈ ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ ಪಾಲಿಟಿ ಸಬ್ಜೆಕ್ಟ್ ಅಂತ ಹೆಂಗಂದ್ರೆ ತುಂಬಾ ಹೈ ಈಲ್ಡಿಂಗ್. ನೀವು ಪಾಲಿಟಿ ಸಬ್ಜೆಕ್ಟ್ ಏನಾದ್ರೂ ನೀವು ನೀಟಾಗಿ ಮಾಡ್ಕೊಂಡಿದ್ದೆ ಆದ್ರೆ ನೀವು ಆರಾಮಾಗಿ ಇದ್ರಲ್ಲಿ ನೀವು ಏಯ್ಟಿ ನೈಂಟಿ ಪರ್ಸೆಂಟ್ ಅಕ್ಯುರೇಸಿ ತೆಗಿಬಹುದು ಇದರಲ್ಲಿ. ಸೊ ಹೆಂಗಂದ್ರೆ ಪಾಲಿಟಿಯಲ್ಲಿ ಇದು ಒಂಥರ ಬೌಂಡ್ರಿ ಆಲ್ರೆಡಿ ಸಿಕ್ಕಾಗುತ್ತೆ. ನಮ್ಗೆ ಬೇರೆ ಸಬ್ಜೆಕ್ಟ್ ಕಂಪೇರ್ ಮಾಡಿದ್ರೆ ಪಾಲಿಟಿಯಲ್ಲಿ ನಾವು ಏರಿಯಾ ಈಸಿಯಾಗಿ ಗೆಸ್ ಮಾಡ್ಬೋದು. ಮತ್ತೆ ಅವ್ನು ಹೆಂಗೆ ಕೇಳಿದ್ರು ನಿಮ್ ಕಾನ್ಸೆಪ್ಟ್ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರು ಮಾಡ್ಕೊಂಡ್ರೆ ಅವ್ನು ಯಾವ ರೀತಿ ಕ್ವಶನ್ಸ್ ಕೇಳಿದ್ರು ತಿರ್ಗಾ ಮುರ್ಗಾ ಅಲ್ಲೇ ಕೇಳಿರ್ತಾನೆ, ನಿಮ್ಗೆ ಇದಾಗುತ್ತೆ. ನಾ ಇದರಲ್ಲಿ ಇಂಪಾರ್ಟೆಂಟ್ ಏರಿಯಾ ಯಾವ್ದಂತ ಯಾವ್ದಂತ ಹೇಳಿದ್ರೆ ನೀವು ಪಾಲಿಟಿಯಲ್ಲಿ ಫಸ್ಟ್ ಆರ್ಟಿಕಲ್ ಒನ್ ಟು ಈ fifty one A, I mean ಈಗ ಯೂನಿಯನ್ ಅಂಡ್ it's territory ಅಂತ ಒಂದರಿಂದ ಸ್ಟಾರ್ಟ್ ಆಗಿ fifty one A fundamental duties ತಾನೆ ಏನಿದೆಯಲ್ಲ, union union and its territory ಅಂತ ಬರುತ್ತೆ, one to article one to four. ಆಮೇಲೆ article five to eleven citizenship ಬರುತ್ತೆ, ಸಿಟಿಜನ್ಶಿಪ್ ಬರುತ್ತೆ ಈ ತರ. ಈಗ fundamental fundamental rights article twelve to thirty thirty five ಅಂತ. Okay, D P S P ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, ಇದು ಆರ್ಟಿಕಲ್ ಮೂವತ್ತಾರರಿಂದ ಐವತ್ತೊಂದು. Fundamental duties fundamental duties fifty one A. ಇಷ್ಟು ಪಾಲಿಟಿಯಲ್ಲಿ ಫಸ್ಟ್ ಇಷ್ಟು ನೀವು one to fifty one article in between line ಗೊತ್ತಿರಬೇಕು. Article one to fifty one A I mean fundamental duties ತರ ಕರೆಕ್ಟಾಗಿ ಗೊತ್ತಿರಬೇಕು. ಇದರಲ್ಲಿ ನಿಮಗೆ ಈ ಆರ್ಟಿಕಲ್ಗಳು ಏನು ಮತ್ತೆ ಯಾವ ಆರ್ಟಿಕಲ್ ಯಾವ್ದಾದ್ರು ಆರ್ಟಿಕಲ್ ಇದ್ರ ಮಿಡ್ಲಲ್ಲಿ ಆಡ್ ಮಾಡಿದ್ರೆ ಆರ್ಟಿಕಲ್ಗಳು ಹೆಂಗೆ ಏನಂತ ಡೀಟೇಲ್ ಆಗಿ ಗೊತ್ತಿರಬೇಕು. ಇಷ್ಟ ಆದ್ರೆ ಇದ್ರ ಜೊತೆಗೆ ನೆಕ್ಸ್ಟ್ ನೀವು ಮಾಡಬೇಕಾಗಿರೋದು ಒಂದು ಪ್ರೆಸಿಡೆಂಟು, ಗವರ್ನರು, ಪಾರ್ಲಿಮೆಂಟು. ಪಾರ್ಲಿಮೆಂಟ್ ಏನಿದೆ ಅದ್ರದ್ದು ರಿಲೇಟೆಡ್ ಆಗಿ ಪಾರ್ಲಿಮೆಂಟ್ ಕಂಪ್ಲೀಟ್ ಈ ಕಮಿಟೀಸ್ ಬರ್ತವೆ, ಸ್ಪೀಕರ್ ಬರ್ತಾರೆ, ಲೋಕಸಭೆ, ರಾಜ್ಯಸಭೆ, ಇಲ್ಲಿ ಏನ್ ಬರುತ್ತಲ್ಲ ಪಾರ್ಲಿಮೆಂಟ್ ಬರೋದು ಎಲ್ಲಾನು ಕಂಪ್ಲೀಟ್ ಆಗಿ ತರ ಗೊತ್ತಿರಬೇಕು. ಇದ್ರ ಜೊತೆಗೆ ಹೈಕೋರ್ಟು, ಸುಪ್ರೀಂ ಕೋರ್ಟು ಮತ್ತು ಇದ್ರದ್ದು ಡಿಸಿಷನ್ಸ್, ಇದ್ರ ಜೊತೆಗೆ ಈ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಗೊತ್ತಿರಬೇಕು, ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಮತ್ತೆ ಲೋಕಲ್ ಲೋಕಲ್ ಗವರ್ನೆನ್ಸ್. ಇತ್ತೀಚೆಗೆ ಹೆಂಗಾಗಿದೆ ಅಂದ್ರೆ ಟ್ರೆಂಡ್, ಮೊದಲು ನೀವು ಏನಿದ್ರೆ ಸೆಂಟ್ರಲ್ ಗವರ್ಮೆಂಟ್, ಪಾಲಿಟ್ ಪಾರ್ಲಿಮೆಂಟ್ ಅದ್ರ ರಿಲೇಟೆಡ್ ಆಗಿ ಕೇಳ್ತಿದ್ರೆ, ಇತ್ತೀಚೆಗೆ ಲೋಕಲ್ ಗವರ್ನೆನ್ಸ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾನೆ. ಸೊ ಲೋಕಲ್ ಗವರ್ನೆನ್ಸ್ ಅಲ್ಲಿ ನಿಮ್ಗೆ ಬರೋ ಪ್ರತಿಯೊಂದು ಈಗ ಆರ್ಟಿಕಲ್ಗಳಾಗಿರ್ಬೋದು, ಅಲ್ಲಿ ಯಾವ್ದಾವ್ದು ಆರ್ಟಿಕಲ್ ಏನ್ ಹೇಳುತ್ತೆ, ಫೈನಾನ್ಷಿಯಲ್ ಡೆವಲ್ಯೂಷನ್ ಹೆಂಗಾಗುತ್ತೆ, ಪ್ರತಿಯೊಂದು ಕೂಡ ಈ ಲೋಕಲ್ ಗವರ್ನೆನ್ಸ್ ರಿಲೇಟೆಡ್ ಆಗಿ ಗೊತ್ತಿರಬೇಕು ನಿಮಗೆ. ಸೊ ಇಷ್ಟ ಆಯ್ತಾ ಈ ಪಾಲಿಟಿಯಲ್ಲಿ? ನಾನು ಆಗ್ಲೇ ಆ ಸ್ಲೈಡ್ ಅಲ್ಲಿ ಹೇಳಿದೆ ಈಗ article one to fifty one ಅಂತ. ಇಷ್ಟ ಆದ್ಮೇಲೆ ಈಗ ಇದರಲ್ಲಿ ನೀವು ಇದೇನಿದೆಯಲ್ಲ president, governor, parliament, high court, supreme court, constitution body, ಇವೆಲ್ಲಾನು ಕರೆಕ್ಟಾಗಿ ಗೊತ್ತಿರಬೇಕು. ಪಾಲಿಟಿಯಲ್ಲಿ ಫಸ್ಟ್ ಇದು ಮುಗಿದ್ರೆ ನೀವು ಅರೌಂಡ್ ನೀವು ಏಯ್ಟಿ ಪರ್ಸೆಂಟ್ ಕ್ವಶನ್ಸ್ಗೆ ಇಷ್ಟಲ್ಲೇ ಆನ್ಸರ್ ಮಾಡ್ಬೋದು. ನಿಮ್ಗೆ ಇನ್ನು ಎಕ್ಸ್ಟ್ರಾ ಬೇಕಾಗೋದಂದ್ರೆ, ಎಕ್ಸ್ಟ್ರಾ ಹಬ್ಬ ಅಂದ್ರೆ ಮಾಡಬೇಕಾಗಿರೋದು ಈ ಏನು ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಇದಾವೆ. ನಾನ್ ಕಾನ್ಸ್ಟಿಟ್ಯೂಷನ್ ಬಾಡಿ ಇದಾವೆ. ಫಾರ್ ಎಕ್ಸಾಂಪಲ್ ಈಗ ನೀತಿ ಆಯೋಗ, ನೀತಿ ಆಯೋಗ ಯಾವ್ದಾದ್ರು ರಿಪೋರ್ಟ್ ಇದು ಮಾಡ್ತಪ್ಪ, ಅದ್ರದ್ದು ಆ ರಿಪೋರ್ಟ್ ಅದ್ರಲ್ಲಿ ಯಾರು ಎಷ್ಟು ಜನ ಮೆಂಬರ್ ಇರ್ತಾರೆ, ಅದೇನೇನು ಇದು ಮಾಡುತ್ತೆ, ಈ ತರ ನೀತಿ ಆಯೋಗ, national human right commission, ಈ ತರ ಈಗ ಇದು ಯಾವುದು ನಾನ್ ಕಾನ್ಸ್ಟಿಟ್ಯೂಷನ್ ಬಾಡಿ ಅಂತ ಅಂತ ಬಂದ್ರೆ, ಇದು ಬಿಟ್ಟರೆ ಇನ್ನು ಕಾನ್ಸ್ಟಿಟ್ಯೂಷನಲ್ ಈಗ ಸುಪ್ರೀಂ ಕೋರ್ಟ್ ರೀಸೆಂಟ್ ಜಡ್ಜ್ಮೆಂಟ್ಗಳು ಏನಾದ್ರು ಇರ್ತವೆ, ತುಂಬಾ ಹೈಲೈಟ್ ಆಗಿರ್ತವೆ. ಫಾರ್ ಎಕ್ಸಾಂಪಲ್ ಮೊನ್ನೆ ಫೋರ್ not to exam ಅಲ್ಲೇ P S I four nought two exam ಅಲ್ಲೇ ಇದು ಯಾವುದು ಪಿ ಎಲ್ I ಯಾವ ಯಾವಾಗ ಇದಾಯ್ತು ಅಂತ ಕೇಳಿದ್ದ. ಆ ರೀತಿ ಈಗ ಸುಪ್ರೀಂ ಕೋರ್ಟ್ ಇತ್ತೀಚಿನ ಜಡ್ಜ್ಮೆಂಟ್ಗಳು ಏನಾದ್ರು ಇದ್ರೆ ಆ ಜಡ್ಜ್ಮೆಂಟ್ಗಳು ಚೆನ್ನಾಗಿ ನೋಡ್ಕೋಬೇಕು. ಮತ್ತೆ ಇತ್ತೀಚಿನ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ಸ್ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ಸ್ ಏನ್ ಏನಾಗಿದಾವಲ್ಲ, ಅಟ್ಲೀಸ್ಟ್ ಲಾಸ್ಟ್ ಹಂಡ್ರೆಡ್ ಇಂದ ಹಂಡ್ರೆಡ್ ಅಂಡ್ ಸಿಕ್ಸ್ ಇವಾಗ ಏನಾಗಿದೆಯಲ್ಲ ಅಷ್ಟೊಂದು ನಿಮ್ಗೆ ಯಾವ್ಯಾವ್ದು ಏನೇನು ಆಗಿದೆ ಅಂತ ಗೊತ್ತಾಗಬೇಕು. ಅದ್ರ ಜೊತೆಗೆ ಹಿಸ್ಟಾರಿಕಲ್ ನಾವೇನು ಅವಾಗಿಂದ ನೋಡ್ತಿದ್ವಿ, ಈಗ ಫಾರ್ ಎಕ್ಸಾಂಪಲ್ ಒಂದೇದು ಒಂದೇ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಗಿರ್ಬೋದು, ಸೆವೆಂತ್ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಗಿರ್ಬೋದು, ಆಮೇಲೆ forty two, forty four, ninety seven ಈ ಥರದ್ದು ಅಲ್ಲೊಂದು ಅಲ್ಲೊಂದು ತುಂಬಾ ಇಂಪಾರ್ಟೆಂಟ್ ಇರ್ತವೆ. ನೀವು ಪಿ ಕ್ಯೂ ತೆಗೆದು ನೋಡಿದ್ರೆ ಯಾವ್ದು ಇಂಪಾರ್ಟೆಂಟ್ ಅಂತ ಗೊತ್ತಾಗುತ್ತೆ. ಆ ಆ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ಗಳು ಗೊತ್ತಿರಬೇಕು. ಮತ್ತೆ ಮತ್ತೆ ಅದ್ರ ಜೊತೆಗೆ ಇದು ಇತ್ತೀಚೆಗೆ ಆಗಿರೋದು ಇದು ಕೂಡ ಗೊತ್ತಿರಬೇಕು. ಇಷ್ಟಾದ್ರೆ ಪಾಲಿಟಿಯಲ್ಲಿ ನೀವು ಫಾರ್ ಎಕ್ಸಾಂಪಲ್ ನೀವು ಒಂದು ಹದಿನೈದು ಕ್ವಶನ್ ಕೇಳಿದ್ರೆ ನೀವು ಹದಿಮೂರಿಂದ ಹದಿನಾಲ್ಕು ಕ್ವಶನ್ ಆನ್ಸರ್ ಮಾಡ್ತಾರೆ ಆಗುತ್ತೆ. ಇಷ್ಟು ನೀವು ಫ್ಯಾಕ್ಚುಯಲ್ ಆರ್ಟಿ ಫ್ಯಾಕ್ಚುಯಲ್ ಅಂದ್ರೆ ಆರ್ಟಿಕಲ್ಗಳು ಏನಿರ್ತವೆ, ಅವೇನು, ಅವ್ರು ಎಷ್ಟು, ಈಗ ಯಾವ್ದಾದ್ರು ಬಾಡಿ ಇದ್ರೆ ಅದಕ್ಕೆ ಅದಕ್ಕೆ ಎಷ್ಟು ಮೆಂಬರ್ಸ್ ಇದ್ರೆ ಅವ್ರ ಟೆನ್ಯೂರ್ ಏನು, ಇದೆಲ್ಲದರಿಂದ ಹಿಡಿದು ಕಾನ್ಸೆಪ್ಟ್ ಕಾನ್ಸೆಪ್ಚುಲಿ ಈಗ ಸ್ಪೀಕರ್ ಈಗ ಏನು ರೋಲ್, ಸ್ಪೀಕರ್ ರೋಲ್ ಏನು ಇದಾಗುತ್ತೆ, ಗವರ್ನರ್ ಯಾವ ರೀತಿ ಮಾಡ್ತಾರೆ, ಅವ್ರ ರೋಲ್, ಅವ್ರ ಪವರ್ಸ್ ಏನು, ಫಂಕ್ಷನ್ಸ್ ಏನು, ಎಲ್ಲ ಆಂಗಲಲ್ಲಿ ನೀವು ಪಾಲಿಟಿನ ತಿಳ್ಕೊಂಡಿದ್ರೆ ಇಷ್ಟು ಸಾಕು ಪಾಲಿಟಿಗೆ. ಇಷ್ಟು ಅಪ್ರೋಚ್ ಆದ್ರೆ ಪಾಲಿಟಿಯಲ್ಲಿ ನೀವು ಒಳ್ಳೆ ಮಾರ್ಕ್ಸ್ ತೆಗಿಬಹುದು. ಇದಾದ್ಮೇಲೆ ಯಾವುದು ಹಿಸ್ಟ್ರಿ. ಹಿಸ್ಟ್ರಿ ಅಂತ ಬಂದ್ರೆ ಹಿಸ್ಟ್ರಿಯಲ್ಲಿ ತುಂಬಾ ನಾವು ನೋಡಿದಂಗೆ ತುಂಬಾ ಡೈನಮಿಕ್ ಸಬ್ಜೆಕ್ಟ್ ಇದು. ನೀವು ಎಷ್ಟೇ ಇದು ಮಾಡಿದ್ರು ಡೈನಮಿಕ್ ಅನ್ನೋದಕ್ಕಿಂತ ನಾವು ಏರಿಯಾನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬಟ್ ನಾನು ಪಿ ವೈ ಕ್ಯೂ ಅದು ನನ್ನ ಅನಾಲಿಸಿಸ್ ಪ್ರಕಾರ ನಾನು ಮಾಡಿದಂಗೆ ಹಿಸ್ಟ್ರಿಯಲ್ಲಿ ನಾನು ಆಗಲೇ ಬೈಫರ್ಗೇಟ್ ಮಾಡಿದ್ದೆ. ಇವಾಗ ನಾನು ಜ ಯಾವುದು ಫಸ್ಟ್ ನಾನು ತರೋ ಈಗ ಅಲ್ಲಿಂದ ಇಲ್ಲಿ ಹಿಸ್ಟ್ರಿಯಲ್ಲಿ ಕ್ರಾನಾಲಜಿ ಆಗಿ ನಾನು ಯಾವ್ದಾದ್ರು ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಅದಾದ್ಮೇಲೆ ಕರ್ನಾಟಕ ಹಿಸ್ಟ್ರಿ ಬರ್ತೀನಿ. ಇಲ್ಲಿ ನಮಗೆ ಸ್ಟೋನ್ ಏಜು ಸ್ಟೋನ್ ಏಜು ಅದಾದ್ಮೇಲೆ I V C, Indus Valley Civilization, ಇದು ಏನು ಕನ್ನಡದಲ್ಲಿ ಶಿಲಾಯುಗ ಶಿಲಾಯುಗ ಅಂತೀವಿ, ಸಿಂಧು ಕಣಿವೆಯ ನಾಗರಿಕತೆ, ಈ ವೇದಿಕ್ ಕಲ್ಚರ್ ಇದೆಯಲ್ಲ, ವೇದಿಕ್ ವೇದಿಕ್ ಕಲ್ಚರ್, ಅದಾದ್ಮೇಲೆ ಬುದ್ಧ Buddhism, Jainism, Maurya Maurya post Maurya post Maurya ಅಂದ್ರೆ ಫಾರ್ ಎಕ್ಸಾಂಪಲ್ ಈ ಶಾತವಾಹನಸ್ ಬರ್ತಾರೆ, ಈ ಕುಶಾನಸ್ ಬರ್ತಾರೆ, ಮತ್ತೆ ಈಗ ಇಲ್ಲಿ ಈಗ ಸೌತ್ ಅಂತ ಬಂದ್ರೆ ಈ ಸಂಗಮ್ ಏಜ್ ಬರುತ್ತೆ, ಚೇರ, ಚೋಳ, ಪಾಂಡ್ಯ ಇವ್ರು ಬರ್ತಾರೆ. ಇದೆಲ್ಲ ಪೋಸ್ಟ್ ಮೌರ್ಯನ್ ಪೀರಿಯಡ್ ಅಲ್ಲಿ ಕನ್ಸಿಡರ್ ಆಗುತ್ತೆ. ಅದಾದ್ಮೇಲೆ ಗುಪ್ತ ಗುಪ್ತ ಹ್ಮ್ ಹರ್ಷವರ್ಧನ, ವರ್ಧನ ಡೈನೆಸ್ಟಿ ಅಂತಲ್ಲ ಹರ್ಷವರ್ಧನ. ಇಷ್ಟಾದ್ರೆ ನಿಮಗೆ ಆನ್ಸೆಂಟ್ ಹಿಸ್ಟ್ರಿ ಕವರ್ ಆಗುತ್ತೆ. ಪ್ರಾಚೀನ ಇತಿಹಾಸ ಏನಿದೆಯಲ್ಲ ಇಷ್ಟು ಕವರ್ ಆಗುತ್ತೆ ಇದರಲ್ಲಿ. I think ಇದರಲ್ಲಿ ಮೆಜಾರಿಟಿ ಕ್ವಶನ್ಸ್ ಫಾರ್ ಎಕ್ಸಾಂಪಲ್ ನಾವು ಏನಾದರೂ ಈ ಆನ್ಸೆಂಟ್ ಹಿಸ್ಟ್ರಿಯಿಂದ ನೀವು ಎಂಟು ಏಳು ಎಂಟು ಕ್ವಶನ್ ಕೇಳಿದ್ರೆ ನೀವು ನಾಲ್ಕರಿಂದ ಐದು ಮಿನಿಮಮ್ ಮಾಡಬಹುದು. ಇದ್ರ ಮೇಲೆ ನಿಮ್ಗೆ ಇನ್ನೂ ಯಾವ್ದು ಇಂಪಾರ್ಟೆನ್ಸ್ ಅನ್ಸುತ್ತೆ ನೀವು ಪಿ ಕ್ಯೂ ಬೇಸ್ ನೋಡ್ಕೊಂಡು ನಿಮ್ಗೆ ಯಾವ್ದು ಬೇಕಾಗುತ್ತೆ ಎಕ್ಸ್ಟ್ರಾ ಮಾಡ್ಕೋಬಹುದು. ನನ್ನ ನನ್ನ ಅನಾಲಿಸಿಸ್ ಪ್ರಕಾರ ಇಷ್ಟು ಟಾಪಿಕ್ಸ್ ಆನ್ಸೆಂಟ್ ಹಿಸ್ಟ್ರಿಯಿಂದ ಇಂಪಾರ್ಟೆಂಟು. ಇನ್ನು ಮೆಡಿವಲ್ ಹಿಸ್ಟ್ರಿ ಅಂತ ಬಂದ್ರೆ ಮೆಡಿವಲ್ ಹಿಸ್ಟ್ರಿಯಲ್ಲಿ ನಾ ಇದು ಇಂಡಿಯನ್ ಹಿಸ್ಟ್ರಿ ಮಾತಾಡ್ತಾ ಇರೋದು, ಕರ್ನಾಟಕ ಹಿಸ್ಟ್ರಿ ಸಪ್ರೇಟ್ ಆಗಿರ್ತೀನಿ. ಮೆಡಿವಲ್ ಹಿಸ್ಟ್ರಿಯಲ್ಲಿ ನಾವು ಮೇಜರ್ ಆಗಿ ಫೋಕಸ್ ಮಾಡಬೇಕಾಗಿರೋದು ಈ ಯಾರು ಡೆಲ್ಲಿ ಸುಲ್ತಾನೇಟು, ಡೆಲ್ಲಿ ಸುಲ್ತಾನೇಟು, ಮುಘಲು ಮುಘಲು ವಿಜಯನಗರ ವಿಜಯನಗರ ಡೆಕ್ಕನ್ ಸುಲ್ತಾನೇಟು ಅಥವಾ ಬಹುಮನಿ ಡೆಕ್ಕನ್ ಸುಲ್ತಾನೇಟು ಡೆಕ್ಕನ್ ಸುಲ್ತಾನೇಟು. ಇಷ್ಟು ಮೇಜರ್ ಥೀಮ್ಸ್ ಇಷ್ಟು. ಇದ್ರ ಜೊತೆಗೆ ನಿಮ್ಗೆ ನೆಕ್ಸ್ಟ್ ಏನಾದರೂ ಅಡಿಷನ್ ಬೇಕಾದ್ರೆ ಇದು ಮಾಡ್ಕೊಳ್ಳಿ. ಯಾಕಂದ್ರೆ ಇಲ್ಲಿ ಮೆಡಿವಲ್ ಅಲ್ಲಿ ಕರ್ನಾಟಕ ಹಿಸ್ಟ್ರಿ ಸಾಕಷ್ಟು ಬರುತ್ತೆ, ನಾನು ಕರ್ನಾಟಕ ಹಿಸ್ಟ್ರಿ ಸಪ್ರೇಟ್ ಆಗಿ ಮಾತಾಡ್ತೀನಿ. ಇಷ್ಟಾದ್ರೆ ಇದು ಯಾವುದು ಮೆಡಿವಲ್ ಮೆಡಿವಲ್ ಹಿಸ್ಟ್ರಿ ಮುಗೀತು. ಮಾಡರ್ನ್ ಹಿಸ್ಟ್ರಿ ಅಂತ ಬಂದ್ರೆ ಮಾಡರ್ನ್ ಹಿಸ್ಟ್ರಿ ಅಂತ ಬಂದ್ರೆ ಈ ಯುರೋಪಿಯನ್ ಆಗಮನ ಇದೆಯಲ್ಲ, ಯುರೋಪಿಯ ಯುರೋಪಿಯನ್ಸ್ ಏನ್ ಬರ್ತಾರೆ ಅಲ್ಲಿಂದ ಅಲ್ಲಿ ಅಲ್ಲಿಂದ ನಿಮಗೆ ತುಂಬಾ ಅಂದ್ರೆ ಇಂಪಾರ್ಟೆಂಟ್ ಏರಿಯಾಸ್ ಯಾವ್ದು ಅನ್ಸುತ್ತೆ. ಫಾರ್ ಎಕ್ಸಾಂಪಲ್ ಈಗ ಯಾವ್ದಾದ್ರು ಈ ಬ್ಯಾಟಲ್ಸ್ ಆಗಿರ್ಬೋದು, ಅಥವಾ ಅವ್ರು ಯಾವ್ದಾದ್ರು ಈಗ ಎನ್ಕ್ರೋಚ್ಮೆಂಟ್ ಆಗಿರ್ಬೋದು, ಅಥವಾ ಪಾಲಿಸೀಸ್ ಆಗಿರ್ಬೋದು. ಅವ್ರೇನು ಹದಿನಾಲ್ಕುನೂರ ತೊಂಬತ್ತೆಂಟು ಫಸ್ಟ್ ಪೋರ್ಚುಗೀಸರು ಬರ್ತಾರೆ, ಅಲ್ಲಿಂದ ಹದಿನೇಳುನೂರ ಐವತ್ತೇಳು ಅಂದ್ರೆ ಪ್ಲಾಸಿ ವಾರ್ ತನ ಕಂಪ್ಲೀಟ್ ನಿಮಗೆ ಬ್ಯಾಟಲ್ ಆಫ್ ಪ್ಲಾಸಿ ತನ ಕಂಪ್ಲೀಟ್ ಆಗಿ ಅವ್ರನ್ನ ಸೇರ್ಬೇಕು ಪ್ಲಾಸಿ ತನ. ಅದಾದ್ಮೇಲೆ ನಿಮಗೆ ಇದು ಇದಾಯ್ತಾ ಪ್ಲಾಸಿ ಪ್ಲಾಸಿ ಬ್ಯಾಟಲ್, ಪ್ಲಾಸಿ ಬ್ಯಾಟಲ್ ಆದ್ರೆ ಬಕ್ಸಾರು. ಅಲ್ಲೊಂದು ಅಲ್ಲೊಂದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಈ ವಾರ್ಸ್ ಅಂದ್ರೆ ಈಗ ಒಂಥರ ಹಿಸ್ಟ್ರಿಯಲ್ಲಿ ಈ ವಾಟರ್ ಶೆಡ್ ಮೂವ್ಮೆಂಟ್ಸ್ ಅಂತಾರೆ, ತುಂಬಾ ಇವೆಲ್ಲ ಕಂಪ್ಲೀಟ್ ನೆಕ್ಸ್ಟ್ ಹಿಸ್ಟ್ರಿನೇ ಚೇಂಜ್ ಮಾಡಿರುವಂತ ಬ್ಯಾಟಲ್ಗಳು ಇವು. ಈ ತರದ್ದು ಇವು ತುಂಬಾ ಇಂಪಾರ್ಟೆಂಟ್ ನೆನ್ಪಿಟ್ಕೋಬೇಕು. ಇದ ಇದಾದ್ಮೇಲೆ ನೆಕ್ಸ್ಟ್ ಈಗ ತುಂಬಾ ಇಂಪಾರ್ಟೆಂಟ್ ಈಗ ಯಾವ್ದೋ ಆರ್ಗನೈಸೇಷನ್ ಸ್ಟಾರ್ಟ್ ಆಗಿರುತ್ತೆ, ಯಾವ್ದೋ ಇದಾಗಿರುತ್ತೆ, ಆ ತರ ತುಂಬಾ ಇದಾಗಿರುತ್ತೆ. For example I N C, Indian National Congress start ಆಗಿದ್ದು ಏಯ್ಟೀನ್ ಏಯ್ಟಿ ಫೈವ್ ಅಲ್ಲ, ಆ ತರದ್ದು ಇಂಪಾರ್ಟೆಂಟ್ ಇನ್ಸಿಡೆಂಟ್ಗಳು ಮಾತ್ರ ಇಲ್ಲಿ ಈ ಈ ಪೀರಿಯಡ್ ಅಲ್ಲಿ ಏಯ್ಟೀನ್ ಫಿಫ್ಟಿ ಸೆವೆನ್ ಏನು ರಿವೋಲ್ಟ್ ಆಗುತ್ತಲ್ಲ, ಅಲ್ಲಿಂದ ನೈನ್ಟೀನ್ not five ತನ ಅಥವಾ ನೈನ್ಟೀನ್ not five ತನ ಇಲ್ಲ ಅಲ್ಲ ಇಂಪಾರ್ಟೆಂಟ್ ಪಾಯಿಂಟ್ ಆಗಿರೋ ಮಾತ್ರ ನೆನ್ಪಿಟ್ಕೋಬೇಕು. ಇದನ್ನ ನೀವು ಡೀಟೇಲ್ ಆಗಿ ಇದು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ಸ್ಕೋಪ್ ಆಗಲ್ಲ, ಟೈಮ್ ಇದಾಗುತ್ತೆ. ಸೊ ಇದಾದ್ಮೇಲೆ ಸಾರಿ ಇಲ್ಲೇನೆ nineteen fifteen to nineteen forty seven ಏನಿದೆಯಲ್ಲ ಈ ಈ ಪೀರಿಯಡ್ ತುಂಬಾ ನೀವು ಪ್ರತಿ ವರ್ಷ ಏನೇನು ಇನ್ಸಿಡೆಂಟ್ ಆಗಿದೆ ಎಲ್ಲ ನೆನ್ಪಿಟ್ಕೋಬೇಕು. ಪ್ರತಿಯೊಂದು ಕೂಡ ನೋಡ್ಬೇಕು, ಆ ವರ್ಷ ಏನೇನಾಯ್ತು, ಯಾವ್ದಾದ್ರು ಇದಾಯ್ತಾ, ಯಾವ್ದಾದ್ರು ಮೂಮೆಂಟ್ ಆಯ್ತಾ, ಯಾವ್ದಾದ್ರು ಸಂಘ ಈಗ ಆರ್ಗನೈಸೇಷನ್ ಸ್ಟಾರ್ಟ್ ಆಯ್ತಾ, ಏನೇ ಆಗಿದ್ರು ಕೂಡ ನೈನ್ಟೀನ್ ಫಿಫ್ಟೀನ್ ಅಂದ್ರೆ ಗಾಂಧಿ ಗಾಂಧಿ ಆಗಮನ ಅಂತೀವಿ ನಾವು. ಗಾಂಧೀಜಿ ಯಾವಾಗ ನಾವು ಸೌತ್ ಆಫ್ರಿಕಾದಿಂದ ಇಂಡಿಯಾಗೆ ಬರ್ತಾರೆ, ಅಲ್ಲಿಂದ ನಮ್ಮ ಅಂದ್ರೆ ಈ ಕಡೆ ಮೂಮೆಂಟ್ ಮೂಮೆಂಟಮ್ಮೇ ಬೇರೆ ಆಗುತ್ತೆ. ಅದು ಕಂಪ್ಲೀಟ್ ಮೊದಲು ಅನ್ಆರ್ಗನೈಸ್ಡ್ ಆಗಿರೋದನ್ನ ಗಾಂಧೀಜಿ ಬಂದು ಕಂಪ್ಲೀಟ್ ಆರ್ಗನೈಸ್ ಮಾಡ್ತಾರೆ. ಸೊ ಹತ್ತೊಂಬತ್ತು ನೂರ ಹದಿನೈದರಿಂದ ಹತ್ತೊಂಬತ್ತು ನೂರ ನಲವತ್ತೈದರ ತನಕ ಕಂಪ್ಲೀಟ್ ನೀವು ಏನ್ ಬಿಟ್ವೀನ್ ಲೈನ್ ಗೊತ್ತಿರಬೇಕು, ಪ್ರತಿ ವರ್ಷ ಏನಾಗಿತ್ತು ಏನಿಲ್ಲ ಅಂತ. ಇಷ್ಟಾದ್ರೆ ಇದು ಮಾಡರ್ನ್ ಹಿಸ್ಟ್ರಿ ಮುಗೀತು. ಇನ್ನು ಹಿಸ್ಟ್ರಿಯಲ್ಲಿ ಕರ್ನಾಟಕ ಹಿಸ್ಟ್ರಿ ಪಾರ್ಟ್ ಉಳಿತಲ್ಲ, ಕರ್ನಾಟಕ ಹಿಸ್ಟ್ರಿಯಲ್ಲಿ ನೀವು ಫಸ್ಟ್ ನೀವು ಕದಂಬಾಸು ಗಂಗಸ್ ಬಗ್ಗೆ ಒಂಚೂರು ಒಂದು ಇದು ಮಾಡ್ಕೊಳ್ಳಿ, ಚಾಲುಕ್ಯಾಸು, ಹ್ಮ್ ಕದಂಬ ಗಂಗಾ ಚಾಲುಕ್ಯಾಸಲ್ಲಿ ಮತ್ತೆ ಇಬ್ಬರು ಮೂವರು ಬರ್ತಾರಲ್ಲ, ಒಂದು ಬದಾಮಿ ಚಾಲುಕ್ಯಾಸು, ಇನ್ನೊಂದು ಬದಾಮಿ ಚಾಲುಕ್ಯಾಸು, ಕಲ್ಯಾಣ ಚಾಲುಕ್ಯಾಸು, ಮತ್ತೆ ವೆಂಗಿ ಅಂತ ಬರ್ತಾರೆ, ಬಟ್ ಅಷ್ಟೊಂದು ನಮ್ಗೆ ಇದಾಗಲ್ಲ ಇದು. ಅದಾದ್ಮೇಲೆ ರಾಷ್ಟ್ರಕೂಟಾಸು, ರಾಷ್ಟ್ರಕೂಟಾಸು, ಹೊಯ್ಸಳಸು. ಕರ್ನಾಟಕ ಹಿಸ್ಟ್ರಿಗೆ ಇಷ್ಟು ಹಿಸ್ಟ್ರಿ ಎಷ್ಟು ಡೈನೆಸ್ಟಿ ನೀಟಾಗಿ ತಿಳ್ಕೊಂಡು ಇದ್ರ ಜೊತೆಗೆ ಇದು ಇದನ್ನ ಯಾವ ರೀತಿ ಅಪ್ರೋಚ್ ಮಾಡ್ಬೇಕಂದ್ರೆ ನೀವು ಕಂಪ್ಲೀಟ್ ಆಗಿ ಇಲ್ಲಿ ನೀವು ಆರ್ಟ್ ಅಂಡ್ ಕಲ್ಚರ್ ಪರ್ಸ್ಪೆಕ್ಟಿವ್ ಇಂದ ಹೋಗ್ಬೇಕು. ನೀವು ಅದು ಬಿಟ್ಟು ಈಗ ಯಾರು ಯಾರ ರಾಜ ಯಾರ ಮೇಲೆ ಯುದ್ಧ ಮಾಡಿದ, ಯಾರ ರಾಜ ಎಲ್ಲಿ ಏನ್ ಮಾಡಿದ, ಅಥವಾ ಅವ್ರ ತಂದೆ ಯಾರು, ಅವ್ರ ಮಗ ಯಾರು ಅನ್ನೋದೆಲ್ಲ ಹೋಯ್ತು. ಇವಾಗ ಇವಾಗ ನೀವು ಹೆಂಗ್ ಅಪ್ರೋಚ್ ಮಾಡ್ಬೇಕಂದ್ರೆ ಈಗ ಫಾರ್ ಎಕ್ಸಾಂಪಲ್ ಈ ಕದಂಬರ್ ಇದ್ದಾರೆ, ಕದಂಬರ ಕಾಲದಲ್ಲಿ ಈ ಕಲೆ ಮತ್ತು ಸಾಹಿತ್ಯಕ್ಕೆ ಏನು ಕೊಡುಗೆ ನೀಡಿದ್ದಾರೆ, ಅವ್ರು ಯಾವ್ದಾದ್ರು ಟೆಂಪಲ್ ಕಟ್ಟಿಸಿದ್ರ, ಕಟ್ಟಿಸಿದ್ರೆ ಯಾವ ತರ ಟೆಂಪಲ್ ಕಟ್ಟಿಸಿದ್ರು, ಅದೇನು ದ್ರಾವಿಡನ ವೇಸರನ, ನಗರ ಸ್ಟೈಲ, ಇದು ಇದು ಯಾವ ರೀತಿ ಅಂತ ನೀವು ಈ ರೀತಿ ಪರ್ಸ್ ಯಾವ ಪರ್ಸ್ಪೆಕ್ಟಿವ್ ಇದು ಮಾಡಬೇಕು. ಪ್ರತಿಯೊಂದು ಈಗ ಆರ್ಟ್ ಅಂಡ್ ಕಲ್ಚರ್, ಈಗ ಯಾವ್ದು ಈಗ ಶಿಲಾ ಶಿಲಾ ಇದಾಗಿರ್ಬೋದು, ಶಿಲಾ ಕೆತ್ತನ ಆಗಿರ್ಬೋದು, ಅವೇನು ಬರ್ತಾವಲ್ಲ ಆ ಪರ್ಸ್ಪೆಕ್ಟಿವ್ ಇಂದಾನೆ ನೋಡಬೇಕು. ಆ ತರ ಓದಿ ಈ ಕರ್ನಾಟಕ ಹಿಸ್ಟ್ರಿನ ಕವರ್ ಮಾಡ್ಕೊಳ್ಳಿ. ಅದು ಬಿಟ್ಟು ನೀವು ಕ್ರೊನಾಲಜಿ, ಯಾರು ತಂದೆ ಯಾರು ಮಗ ಯಾರು, ಆ ಥರ ಈಗ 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 ವರ್ಕೌಟ್ ಆಗಲ್ಲ ಅದು. ಸೊ ಇಷ್ಟ ಆದ್ರೆ ಹಿಸ್ಟ್ರಿ ಮುಗೀತು. ಹ್ಮ್ ಇವು ಮೂರು ನಾನೇನು ಆಗಲೇ ನಿಮ್ಗೆ ಹೇಳಿದ್ದೆ, ನೀವು ಅರೌಂಡ್ ನೀವು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ನಾ ಈ ಮೂರು ಸಬ್ಜೆಕ್ಟ್ ಡಿವೈಡ್ ಮಾಡಂತ ಹೇಳಿದೆ. ಯಾವುದಕ್ಕೆ? ಪಾಲಿಟಿ, ಹಿಸ್ಟ್ರಿ, ಜಿಯೋಗ್ರಫಿಗೆ. ಈ ಮೂರು ಸಬ್ಜೆಕ್ಟ್ ಇಂದ ನೀವು ಮಾಡಿದ್ರೆ ನಿಮಗೆ ಈ ಈ I think ನೀವು ಅರೌಂಡ್ ಸಿಕ್ಸ್ಟಿ ಕ್ವಶನ್ಸ್ ಬಂದ್ರೆ ನೀವು ಫಿಫ್ಟಿ ಕ್ವಶನ್ಸ್ ಆನ್ಸರ್ ಮಾಡೋ ರೀತಿ ಮೂರನ್ನು ಕವರ್ ಮಾಡ್ಕೋಬೇಕು. ಯಾಕಂದ್ರೆ ನೀವು ಮೂರು ಕೂಡ ಚೇಂಜ್ ಆಗಲ್ಲ, ಇಲ್ಲಿ ಕಂಪ್ಲೀಟ್ ಸ್ಟ್ಯಾಟಿಕ್ ಇರ್ತವೆ. ಅಲ್ಲಿ ಅಲ್ಲಿ ಅವ್ರು ಕೇಳಬೇಕು. ನೀವು ಮೂರಕ್ಕೊಂದು ಬುಕ್ ತಗೊಂಡು ನೀವು ನೀಟಾಗಿ ಮಾಡ್ಕೊಂಡ್ಬಿಟ್ರೆ ನೀವು ಯಾವುದೇ ರೀತಿಯಿಂದ ಬೇರೆ ಬೇರೆ ಹುಡ್ಕಕ್ ಹೋಗಿಲ್ಲ. ನೀವು ಯಾವ ಸೋರ್ಸ್ ಇಟ್ಕೊಂಡಿರ್ತೀರಿ ಆ ಸೋರ್ಸ್ ಇಂದ ಅದು ಬಂದ್ರೆ ಮಿಸ್ ಆಗಿರ್ಬಾರ್ದು, ಆ ರೀತಿ ಮೂರನ್ನು ಓದ್ಕೋಬೇಕು. ಇಷ್ಟಾದ್ರೆ ನೀವು ಅರೌಂಡ್ ನೀವು ಅರವತ್ತಕ್ಕೆ ಇಲ್ಲಿ ಅಟ್ಲೀಸ್ಟ್ ನಲವತ್ತೈದರಿಂದ ಐವತ್ತು ಈ ತರ ತೆಗೆಯೋ ರೀತಿ ನೀವು ಇದನ್ನ ಆಗಬೇಕು. ಇನ್ನು ನೆಕ್ಸ್ಟ್ ಇನ್ನು ನೀವು ಏನು ಇನ್ನು ಫಾರ್ಟಿ ಕ್ವಶನ್ಸ್ ರಿಲೇಟೆಡ್ ನಾನು ಸ್ಟ್ರಾಟಜಿ ಹೇಳ್ತಾ ಇದ್ನಲ್ಲ, ಅದು ಒಂಥರ ಹೆಂಗಂದ್ರೆ ಈಗ more of current affairs influence, ಅದು ಎನ್ವೈರನ್ಮೆಂಟು, ಸೈನ್ಸ್ ಅಂಡ್ ಟೆಕ್, ಈ ಗೌರ್ಮೆಂಟ್ ಸ್ಕೀಮ್ಗಳಾಗಿರ್ಬೋದು, ಮತ್ತೆ ಎಕನಾಮಿಕ್ ಕೂಡ ಅಷ್ಟೇ. ಎಕನಾಮಿಕ್ ಕೆಲವೊಂದು ಈಗ ಯಾವುದು ಇದು ಬರುತ್ತೆ, survey, budget, economic studies, state ಆಗಿರ್ಬೋದು, ಸೆಂಟ್ರಲ್ ಆಗಿರ್ಬೋದು, ಇಷ್ಟು ಬರುತ್ತಲ್ಲ. ಇಷ್ಟರಿಂದ ಸೇರಿ ನೀವು ಮತ್ತೆ ಮೆಂಟಲ್ ಎಬಿಲಿಟಿ ಇಲ್ಲೇ ತಗೊಳ್ಳಿ. ಮೆಂಟಲ್ ಎಬಿಲಿಟಿ ಸಪ್ರೇಟ್ ಆಗಿ ನೀವು ಒಂದು ಇದು ಮಾಡಬೇಕು, ಅದನ್ನು ಸಪ್ರೇಟ್ ಆಗಿ ಹೇಳ್ತೀನಿ. ಇಲ್ಲಿ ನಿಮಗೆ ಅಲ್ಲಿ ಅಲ್ಲೇ ನೀವು ಅರೌಂಡ್ ನಲವತ್ತು ಅರವತ್ತು ಕ್ವಶನ್ ಬಂದ್ರೆ ನಲವತ್ತು ಕ್ವಶನ್ಸ್ ಇಲ್ಲಿ ಬರುತ್ತೆ ಅನ್ಕೊಳ್ಳಿ. ಇಷ್ಟರಿಂದ ಇಷ್ಟು ಇವು ಎಲ್ಲ ತುಂಬಾ ಡೈನಮಿಕ್. ಈಗ ನೀವು ಎಷ್ಟೇ ಇದು ಮಾಡಿದ್ರೆ ಎಲ್ಲಿ ಏನು ಕೇಳ್ತಾನೆ ಹೇಳ್ತಾನೆ ಅಂತ ಗೊತ್ತಾಗಲ್ಲ. ಇದಕ್ಕೆ ನಾನು ಹೇಳ್ದಂಗೆ ಸ್ಟಾಟಿಕ್ ಬುಕ್ಸ್ ಆಗಲಿ ಹೇಳಿದೆ. ಈಗ ಎನ್ವೈರ್ಮೆಂಟ್ಗೆ ಇಲ್ಲಿ sir P V Bhyrappa sir ಮಾಡ್ಕೊಳ್ಳಿ, ಸೈನ್ಸ್ ಅಂಡ್ ಟೆಕ್ಗೆ ಬೇಸಿಕ್ ಸೈನ್ಸ್ಗೆ ನೀವು ಯಾವ್ದು ಮಾಡ್ತೀರಾ ಗೊತ್ತಿಲ್ಲ, ನೀವು ಕನ್ನಡದಲ್ಲಿ ನಾನು ಇಂಗ್ಲೀಷಲ್ಲಿ ಹರಿಯನ್ ಬುಕ್ ಹೇಳಿದೆ. ಎಕನಾಮಿಕ್ ಗರಣಿ ಕೃಷ್ಣಮೂರ್ತಿ ಹೇಳಿದೆ. ಇವೆಲ್ಲ ಬೇಸಿಕ್ಸ್ ಏನು ಒಂದು ಬುಕ್ ತೊಗೊಂಡು ಓದ್ಕೊಳ್ಳಿ. ಬಟ್ ಕರೆಂಟ್ ಅಫೇರ್ಸ್ ಅಂತ ಬಂದ್ರೆ ಈಗ ನೀವು ನ್ಯೂಸ್ ಪೇಪರ್ ಏನು ಓದ್ತೀರಾ, ನ್ಯೂಸ್ ಪೇಪರ್ ಮ್ಯಾಗ್ಝಿನ್ ಇಂದಾನೆ ಮ್ಯಾಗ್ಝಿನ್ ಇಂದಾನೆ ಕವರ್ ಆಗಿರ್ಬೇಕು ಇಷ್ಟನ್ನು. ಇದಕ್ಕೆ ನೀವು ಟೈಮ್ ಡಿವೇಷನ್ ಕಡಿಮೆ ಮಾಡಬೇಕು. ಮತ್ತೆ ನಾನು ಡೈಲಿ ಇದನ್ನ ಮಾಡ್ಬೇಕಾದ್ರೆ ನಿಮಗೆ ಇದೇ ಹೇಳಿದೆ, ಇಲ್ಲಿ ಯಾಕೆ ಇದು ಟೈಮ್ ಕಡಿಮೆ ಕೊಡ್ಬೇಕಂದ್ರೆ ತುಂಬಾ ಡೈನಮಿಕ್ ಹೆಂಗ್ ಕೇಳ್ತಾರೆ ಅಂತ ಗೊತ್ತಿಲ್ಲ. ಬಟ್ ಅದೇ ರೀತಿ ನೀವು ಇಲ್ಲಿ ಫೋಕಸ್ ಏರಿಯಾ ಸಿಕ್ಸ್ಟಿ ಡೇಸ್ ಮತ್ತೆ ಫಾರ್ಟಿ ಡೇಸ್ ಕೂಡ ಪ್ಲಾನ್ ಹೇಳಿದೆ ನಾನು. ಅವು ಮೂರು ಯಾವುದೋ ಪಾಲಿಟಿ, ಹಿಸ್ಟ್ರಿ, ಜಿಯೋಗ್ರಫಿಗೆ ನೀವು ಸಿಕ್ಸ್ಟಿ ಡೇಸು, ಇದಕ್ಕೆ ಫಾರ್ಟಿ ಡೇಸ್ ಅಂತ ಯಾಕೆ ಹೇಳಿದೆ ಅಂದ್ರೆ ನೀವು ನಾನು ಇಲ್ಲಿ ಡೇ ಹೆಂಗ್ ಇದು ಮಾಡ್ತೀನಿ ಅನ್ನೋದ್ರ ಮೇಲೆ ಫಾರ್ಟಿ ಡೇಸ್ ಯಾಕಂತ, ಸರಿ ಇದು ತರ್ಟಿ ಡೇಸ್ ಅಂತ, ತರ್ಟಿ ಡೇಸ್ ಅಂದ್ರೆ ಇಲ್ಲಿ environment environment science and tech environment science and tech ಈ ಮೆಂಟಲ್ ಎಬಿಲಿಟಿ ಅನ್ಕೊಳ್ಳಿ. ಇವಕ್ಕೆ ಹೆಂಗಂದ್ರೆ ಇವು ಇದ್ರಲ್ಲಿ ನೀವು ಕರೆಂಟ್ ಅಫೇರ್ಸ್ ಅಂತ ನಾನು ಡೈಲಿ ಹೆಂಗ್ ಇದು ಮಾಡ್ಬ ಮಾಡ್ಬೇಕಾದ್ರೆ ಹೇಳ್ತೀನಿ. ನಿಮ್ಮ ದಿನ ಹೆಂಗ್ ನೀವು ಕಂಪ್ಲೀಟ್ ಆಗಿ ನೀವು ಹೆಂಗ್ ಪ್ಲಾನ್ ಮಾಡ್ಕೋತೀರ ಅನ್ನೋದಕ್ಕೆ ಅನ್ನೋದ್ರಲ್ಲಿ ಹೇಳ್ತೀನಿ. ಅವಾಗ ನಿಮಗೆ ಈ ತರ ಯಾಕೆ ಟೈಮ್ ಕೊಟ್ಟೆ ಅಂತ ಗೊತ್ತಾಗುತ್ತೆ. ಸೊ ಇಲ್ಲಿ ನೀವು ನೆಕ್ಸ್ಟ್ ಸೊ ಇಷ್ಟ ಆದ್ರೆ ಈಗ ನಾನು ವೇಟೇಜ್ ಏನು ಈಗ ತುಂಬ ನೈಂಟಿ ಡೇಸ್ ಯಾವ ಯಾವ ಸಬ್ಜೆಕ್ಟ್ ಎಷ್ಟೆಷ್ಟು ಕೊಡ್ಬ ಕೊಡ್ಬೇಕಂತ ಹೇಳಿದೆ. ಈಗ ನೆಕ್ಸ್ಟ್ ನಾನು ಈಗ ಆ ಅದನ್ನು ಕೊಡೋಕೆ ದಿನ ಹೆಂಗ್ ಪ್ಲಾನ್ ಮಾಡಬೇಕು. ಈಗ ನೈಂಟಿ ಡೇಸ್ ಪ್ಲಾನ್ ಆಯ್ತು. ಈಗ ಒಂದಿನ ನೀವು ಫಾರ್ ಎಕ್ಸಾಂಪಲ್ ನೀವು ಆನ್ ಅನ್ ಅವರೇಜ್ ಒಂದು ಏಟ್ ಅವರ್ ಓದ್ತೀರ ಅಂತ ಅನ್ಕೊಳ್ಳಿ. ಏಟ್ ಅವರ್ ಓದ್ತೀರಂದ್ರೆ ಏಟ್ ಅವರ್ ಅಲ್ಲಿ ನಿಮ್ಗೆ ಹೆಂಗ್ ಬೇಕು ಹಂಗ್ ಇನ್ನೊಂದೇನಂದ್ರೆ ಇದು ನನ್ನ ಕಂಪ್ಲೀಟ್ ನನ್ನ ಅಪ್ರೋಚ್. ನೀವು ಈಗ ಇದ್ರಲ್ಲಿ ನಿಮಗೆ ಏನಾದ್ರು ಅಲ್ಟರ್ನೇಷನ್ ಇದ್ರೆ ಏನಾದ್ರು ಇದ್ರೆ ಮಾಡ್ಕೊಳ್ಳಿ. ಇಲ್ಲಿ ಫಸ್ಟ್ ನಾನು ಒನ್ ಎಷ್ಟು ಒನ್ ಟೂ ತ್ರೀ ಇಲ್ಲಿ for example two and half hour two and half hour two hour one hour ಇಲ್ಲಿ ಟೂ ಅಂಡ್ ಹಾಫ್ ಅವರ್ಗೆ ಮತ್ತೆ ಟೂ ಅಂಡ್ ಹಾಫ್ ಅವರ್ಗೆ ಡೈಲಿ ಎರಡು ಸ್ಟ್ಯಾಟಿಕ್ ಸಬ್ಜೆಕ್ಟ್ಗಳು ಮಾಡ್ತಿದ್ದೆ ನಾನು. ಎರಡು ಸ್ಟ್ಯಾಟಿಕ್ ಸಬ್ಜೆಕ್ಟ್ ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ಹಿಸ್ಟ್ರಿ ಮತ್ತೆ ಪಾಲಿಟಿ ಅನ್ಕೊಳ್ಳಿ. ಡೈಲಿ ಎರಡು subject two and half hour ಹಿಸ್ಟ್ರಿಗೆ two and half hour ಪಾಲಿಟಿಗೆ ಕೊಡ್ತಾ ಹೋಗ್ತಿದ್ದೆ. ಇನ್ನು ತಿರ್ಗಾ ಟೂ ಅವರ್ ಡೈಲಿ ನೀವು ಕರೆಂಟ್ ಅಫೇರ್ಸ್ಗೆ ಕರೆಂಟ್ ಅಫೇರ್ಸ್ಗೆ that may be news paper, that may be magazine, ಅಥವಾ ಯಾವ್ದಾದ್ರು ಯೂಟ್ಯೂಬ್ ಅಲ್ಲಿ ನ್ಯೂಸ್ ಅನಾಲಿಸಿಸ್ ಏನಾದ್ರು ನೋಡ್ತಿದ್ರೆ ಅನಾಲಿಸಿಸ್, ಇಷ್ಟಕ್ಕೂ ಟೂ ಅವರ್ ಕೊಡ್ತಿದ್ದೆ. ಇಲ್ಲಿ ಕರೆಂಟ್ ಅಫೇರ್ಸ್ಗೆ ಟೂ ಅವರ್ ಯಾಕೆ ಕೊಡ್ತಾ ಇದ್ದೀನಿ? ಮತ್ತೆ ಇನ್ನೊಂದೇನಂದ್ರೆ ಈ ಈ ಸಬ್ಜೆಕ್ಟ್ ಮುಗಿದಂಗೆ ಫಾರ್ ಎಕ್ಸಾಂಪಲ್ ಈಗ ಸ್ಟ್ಯಾಟಿಕ್ ಪಾಲಿಟಿ ಸ್ಟಾರ್ಟ್ ಮಾಡಿರ್ತೀರಾ, ಪಾಲಿಟಿ ಮುಗಿದ್ರೆ ನೆಕ್ಸ್ಟ್ ಇಲ್ಲಿ ಹಿಸ್ಟ್ರಿ ಸ್ಟಾರ್ಟ್ ಮಾಡಿರ್ತೀರಾ, ಇಲ್ಲಿ ಪಾಲಿಟಿ ಮುಗಿದ್ರೆ ಇಲ್ಲಿ ಜಿಯೋಗ್ರಫಿ ಹಾಕಬಹುದು, ಇಲ್ಲಿ ಹಿಸ್ಟ್ರಿ ಮುಗಿದ್ರೆ ಇಲ್ಲಿ ಮತ್ತೆ ಇನ್ನೊಂದು ಯಾವ್ದು ಎಕಾನಮಿ ಹಾಕಬಹುದು. ಈ ತರ ನೀವು ಸ್ಟ್ಯಾಟಿಕ್ ಸಬ್ಜೆಕ್ಟ್ ಚೇಂಜ್ ಮಾಡ್ತಾ ಹೋದಂಗೆ ಇದಾಗುತ್ತೆ. ಬಟ್ ಕರೆಂಟ್ ಅಫೇರ್ಸ್ ನೀವು ನೈಂಟಿ ಡೇಸ್ ಕಂಪ್ಲೀಟ್ ಆಗಿ ಓದಬೇಕು. ಯಾಕಂದ್ರೆ ಕರೆಂಟ್ ಅಫೇರ್ಸ್ ಆಗ್ಲೇ ಹೇಳಿದಂಗೆ ಈ ಸೈನ್ಸ್ ಅಂಡ್ ಟೆಕ್ ಕವರ್ ಆಗುತ್ತೆ, ಇಷ್ಟು sorry science and tech cover ಆಗುತ್ತೆ, ಎನ್ವೈರ್ಮೆಂಟ್ ಕವರ್ ಆಗುತ್ತೆ, ಗೌರ್ಮೆಂಟ್ ಸ್ಕೀಮ್ಗಳೇನಾದ್ರೂ ಕವರ್ ಆಗುತ್ತೆ. ಅದಕ್ಕೆ ಕರೆಂಟ್ ಅಫೇರ್ಸ್ಗೆ ಇಷ್ಟು ನೀವು ಫೋಕಸ್ ಮಾಡಲೇಬೇಕು. ಇನ್ನು ಒನ್ ಅವರ್ ಮೆಂಟಲ್ ಎಬಿಲಿಟಿಗೆ ಮೆಂಟಲ್ ಎಬಿಲಿಟಿಗೆ ನೀವು ಡೈಲಿ ಒನ್ ಅವರ್ ಕೊಡ್ತಾ ಹೋಗ್ಬೇಕು. ಯಾಕಂದ್ರೆ ನಾನು ನೋಡಿದಂಗೆ ರೂರಲ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಇದ್ರೆ ನಿಮಗೆ ಮೆಂಟಲ್ ಎಬಿಲಿಟಿ ಕಷ್ಟ ಆಗುತ್ತೆ. ಇತ್ತೀಚೆಗೆ ಹೆಂಗಾಗ್ತದೆ ಅಂದ್ರೆ ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ಕ್ವಶನ್, ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಶನ್ ಅಂತ ನಾನು ಮೆಂಟಲ್ ಎಬಿಲಿಟಿ ಮೇಲೆ ಬರೋದು ನೋಡ್ತಾ ಇದೀವಿ. ಸೊ ಮೆಂಟಲ್ ಎಬಿಲಿಟಿಗೆ ನೀವು ಡೈಲಿ ಕ್ಲಾಸ್ ಕೊಡ್ತಾ ಹೋಗ್ಬೇಕು. ನನ್ನ ಅಪ್ರೋಚ್ ಏನಪ್ಪ ಅಂದ್ರೆ ಮೆಂಟಲ್ ಎಬಿಲಿಟಿಗೆ ನಾನು ಆಕ್ಚುಲಿ ಇದು ಫಸ್ಟ್ ಪಿ ವೈ ಕ್ಯೂಸ್ ಏನಿದಾವ ಪಿ ವೈ ಕ್ಯೂಸ್ ನಾನು ಕಂಪ್ಲೀಟ್ ಆಗಿ ಸಾಲ್ವ್ ಮಾಡಿದ್ದೆ. ಪಿ ವೈ ಕ್ಯೂಸ್ ಏನು ಬರುತ್ತೆ ಅದು. ಮತ್ತೆ ಇನ್ನೊಂದೇನಂದ್ರೆ ನಾವು ಆಗ್ಲಿಂದ ಯು ಪಿ ಎಸ್ ಸಿಗೆ ಪ್ರಿಪರೇಷನ್ ಆಗ್ತಾ ಇದ್ದೇನೆ ಅಂತ ಹೇಳಿದ್ರೆ ಯು ಪಿ ಎಸ್ ಸಿ ನಾನು ಪ್ರಿಪರೇಷನ್ ಇದು ಮಾಡಿದ್ರಿಂದ ನನಗೆ ಅಷ್ಟೊಂದು ಇಲ್ಲಿ ಏನು ಡಿಫಿಕಲ್ಟ್ ಅನ್ಸ್ಲಿಲ್ಲ. ಬಟ್ ಇಲ್ಲಿ ನೀವು first P Y Q solve ಮಾಡಿ, ಅದಾದ್ಮೇಲೆ ಯಾವ್ದಾದ್ರು ಒಂದು ಸ್ಟ್ಯಾಟಿಕ್ ಬುಕ್ ಚೆನ್ನಾಗಿರೋದು ಯಾವ್ದಾದ್ರು ಒಂದು ಬುಕ್ ಎತ್ಕೊಂಡು ಅದರಿಂದ ಕ್ವಶನ್ಸ್ ಎತ್ಕೊಂಡು ಸಾಲ್ವ್ ಮಾಡ್ಬೋದು. ಅಥವಾ ಯೂಟ್ಯೂಬ್ ಅಲ್ಲಿ ನಾನು ನನ್ನ ಫ್ರೆಂಡ್ಸ್ ಹೇಳ್ದಂಗೆ ಯೂಟ್ಯೂಬ್ ಅಲ್ಲಿ ಯಾವುದು ಈಶ್ವರಗಿರಿ ಅಂತ ಅವ್ರು ಕ್ಲಾಸ್ ಮಾಡ್ತಾರಂತೆ, ಅದು ಮೋಸ್ಟ್ಲಿ ಅದು ಯೂಟ್ಯೂಬ್ ಅಲ್ಲಿ ಫ್ರೀಯಾಗಿ ಇದೆ ಅಂತ ಅನ್ಕೋತೀನಿ, ಈಶ್ವರಗಿರಿ ಅಂತ ಅವ್ರು ಮಾಡ್ತಾರಂತೆ. ಅದು ಅದನ್ನ ನೀವು ಫಾಲೋ ಮಾಡ್ಬೋದು. ಅಥವಾ ಬೇರೆ ಯಾವ್ದಾದ್ರು ನಿಮ್ಗೆ ಕಂಫರ್ಟ್ ಅನ್ಸೋದು ಒಂದು ಫಾಲೋ ಮಾಡಬೇಕು. ಬಟ್ ಮೆಂಟಲ್ ಎಬಿಲಿಟಿಗೆ ಡೈಲಿ ನೀವು ಕ್ಲಾಸ್ ಟೈಮ್ ಅಲೋಕೇಟ್ ಮಾಡಲೇಬೇಕು. ಮೆಂಟಲ್ ಎಬಿಲಿಟಿಗೆ ಡೈಲಿ ಒನ್ ಅವರ್ ಮಾಡಿ. ಅಥವಾ ನೀವು ಏನಾದ್ರು ಮೆಂಟಲ್ ಎಬಿಲಿಟಿ ಒಂಚೂರು ಸ್ಟ್ರಾಂಗ್ ಇದ್ರೆ ಅಂದ್ರೆ ಒನ್ ಅವರ್ ಬದಲಾಗಿ ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ತಿರ್ಗಾ ಉಳಿಗಿರೋ ಉಳಿದಿರೋ ಟೈಮ್ ಇಲ್ಲಿ ಕರೆಂಟ್ ಅಫೇರ್ಸ್ಗೆ ಕೊಡಿ. ಈ ತರ ಈ ಡೈಲಿ ಮತ್ತೆ ಸ್ಟ್ಯಾಟಿಕ್ ನಾನು ಇಲ್ಲಿ ನಾನು ಎರಡು ಸಬ್ಜೆಕ್ಟ್ ಎತ್ಕೋತಿದ್ದೆ ದಿನ. ಬಟ್ ಕೆಲವೊಬ್ಬರಿಗೆ ಏನು ಎರಡು ಸಬ್ಜೆಕ್ಟ್ ಟೈಮ್ ಸಾಕಾಗಲ್ಲ, ಅಥವಾ ಇನ್ನೂ ನಮ್ಗೆ ಏನಾದ್ರು ಇದು ಬೇಕು ಅಂದ್ರೆ they can do only one subject per day. ಅಂದ್ರೆ ಫೈವ್ ಅವರ್ ಕೂಡ ನೀವು ಕಂಪ್ಲೀಟ್ ಆಗಿ ಒಂದು ಸಬ್ಜೆಕ್ಟೇ ಮಾಡ್ಬೋದು. ಒಂದ್ ಸಬ್ಜೆಕ್ಟ್ ಮಾಡ್ಕೊಂಡು ನೀವು ಒಂದು ಸಬ್ಜೆಕ್ಟ್ ಕಂಪ್ಲೀಟ್ ಆಗಿ ಪಾಲಿಟಿ ಎತ್ಕೋತೀರಾ, ಪಾಲಿಟಿ ಕಂಪ್ಲೀಟ್ ಆಗಿ ಮುಗಿತಾ ಇಷ್ಟು ಎತ್ಕೋತೀರಾ, ಇಷ್ಟು ಮುಗಿತಾ, ಆ ತರ ಹಿಂಗೂ ಮಾಡ್ಕೋಬಹುದು. ಅಥವಾ ಹಿಂಗ ನನಗೆ ಒಂದೇ ಸಬ್ಜೆಕ್ಟ್ ಓದಕ್ಕೆ ಬೋರ್ ಆಗುತ್ತೆ ಅಂದ್ರೆ ಎರಡು ಸಬ್ಜೆಕ್ಟ್ ಎತ್ಕೊಂಡು ಎರಡು ಮುಗಿಸ್ತಾ ಹೋಗ್ಬೇಕು, ಮುಗಿದಾಗೆಲ್ಲ ನೆಕ್ಸ್ಟ್ ಸಬ್ಜೆಕ್ಟ್ಗಳನ್ನ ಇಟ್ಕೊಂತಾ ಹೋಗ್ಬೇಕು. ಇಷ್ಟಾದ್ರೆ I think day plan ಇದಾಯ್ತು. ಮತ್ತೆ ಇಲ್ಲಿ ಇನ್ನೊಂದೇನಂದ್ರೆ ಈ ಕೆಲವೊಬ್ಬರಿಗೆ ಈಗ ಫಾರ್ ಎಕ್ಸಾಂಪಲ್ ಇಷ್ಟು ಈಸಿ ಇರುತ್ತೆ, ಇಷ್ಟು ಬೇಗ ಮುಗಿದೋಗುತ್ತೆ, ಅಥವಾ ಇಷ್ಟಿಗೆ daily two and half hour ಕೊಡೋ ನೀಡಿರಲ್ಲ. ಇನ್ನೊಬ್ರಿಗೆ ಕೆಲವೊಬ್ಬರಿಗೆ ಯಾವುದು ಜಿಯೋಗ್ರಫಿ ಕಷ್ಟ ಆಗಿರುತ್ತೆ, ಅವ್ರು they can do ಏನು ಇಲ್ಲಿ ನೀವು ಇಲ್ಲಿ ಇಲ್ಲಿ ಅರ್ಧ ಗಂಟೆ ಇಲ್ಲಿ ಕೊಟ್ಕೊಂಡು ಇಲ್ಲಿ ಟೂ ಅವರ್ ಮಾಡ್ಬೋದು, ಇಲ್ಲಿ ತ್ರೀ ಅವರ್ ಮಾಡ್ಬೋದು, ಈ ರೀತಿನೇ ಚೇಂಜ್ ಮಾಡ್ಕೋಬಹುದು. ಮತ್ತೆ ಇನ್ನು ಕೆಲವೊಬ್ರು ಅವ್ರು ಏಳು ಗಂಟೆ ಎಂಟು ಗಂಟೆ ಅಲ್ಲ, ಅವ್ರು ಹತ್ತು ಗಂಟೆ ಓದ್ತಿರ್ತಾರೆ. ಹತ್ತು ಗಂಟೆ ಓದೋರು ಈ ಇದರಲ್ಲಿ ನಿಮ್ಗೆ ಎಲ್ಲಿ ಬೇಕಾದ್ರೆ ಎಕ್ಸ್ಟ್ರಾ ನೀವು ಇನ್ನೂ ಟೂ ಅವರ್ ಎಕ್ಸ್ಟ್ರಾ ಸಿಕ್ಕರೆ ಆ ಎಕ್ಸ್ಟ್ರಾ ಟೈಮ್ ನೀವು ಎಲ್ಲಿ ಬೇಕಾದ್ರೆ ಅಲ್ಲಿ ಯೂಸ್ ಮಾಡ್ಕೋಬಹುದು. ಈ ತರ ಆದ್ರೆ ನೀವು ಕಂಪ್ಲೀಟ್ ಆಗಿ ಒಂದು ರೌಂಡ್ ನೈಂಟಿ ಡೇಸ್ ಅಲ್ಲಿ ಆರಾಮಾಗಿ ಮುಗಿಸಬಹುದು. ಇದು ನಾನೇನು ನಾನು ಪಿ ಎಸ್ ಐಗೆ ನಾನೇನು ಇದಂತ ಮಾಡಿದ್ನಲ್ಲ, ನನ್ನ ಅಪ್ರೋಚ್ ಇದಾಗಿತ್ತು. ಪ್ರತಿಯೊಂದು ಸಬ್ಜೆಕ್ಟ್ಗೂ ನಾನು ಈ ರೀತಿ ಅಲೋಕೇಟ್ ಮಾಡಿ ಯಾವ್ದಕ್ಕೆ ಸ್ಟ್ರೆಸ್ ಮಾಡಬೇಕು, ಯಾವ್ದು ಕಡಿಮೆ ಇಂಪಾರ್ಟೆನ್ಸ್ ಕೊಡಬೇಕು. ಯಾಕಂದ್ರೆ ಇಲ್ಲಿ ನಾವು ಹಾರ್ಡ್ ವರ್ಕ್ ಮಾಡ್ತೀವಿ ನಿಜ, ಬಟ್ ಹಾರ್ಡ್ ವರ್ಕ್ ಜೊತೆಗೆ ನೀವು ಎಷ್ಟು ಸ್ಮಾರ್ಟ್ ಆಗಿ ವರ್ಕ್ ಮಾಡ್ತಿದ್ದೀರಾ, ನೀವು ಇರೋದ್ರಲ್ಲಿ ನೀವು ಕಾಸ್ಟ್ ಬೆನಿಫಿಟ್ ರೇಷಿಯೋ ಎಷ್ಟು ಇಂದ ಯೂಸ್ ಮಾಡ್ಕೊಂತಿದ್ರೆ ಅದು ಕೂಡ ಮ್ಯಾಟರ್ ಆಗುತ್ತೆ. ಸೊ ಇದು ನನ್ನ ಅಪ್ರೋಚ್ ಆಗಿತ್ತು. ಸೊ ಸ್ನೇಹಿತರೆ, ನಿಮ್ಗೆ ಏನು ಅನಿಸುತ್ತೆ ಇದ್ರ ಬಗ್ಗೆ ನೀವು ಕೆಳಗೆ ಕಮೆಂಟ್ ಅಲ್ಲಿ ತಿಳಿಸಬಹುದು. ನಾ ಮುಂದಿನ ವಿಡಿಯೋದಲ್ಲಿ ನಾವೇನು ನೈಂಟಿ ಡೇಸ್ ಪ್ಲಾನ್ ಅಂತ ಹೇಳಿದ್ವಲ್ಲ, ಇದು ನಂದು ಎರಡನೇ ಸೆಷನ್ ಆಗಿದ್ರಿಂದ ಮುಂದಿನ ಮೂರನೇ ಸೆಷನ್ ಅದೇ ನಮ್ದು ಡೇ ಒನ್ ಪ್ಲಾನ್ ಆಗಿರುತ್ತೆ. ಡೇ ಒನ್ ಅಲ್ಲಿ ನಾನು ಏನಪ್ಪ ಹೇಳಕ್ ಹೋಗ್ತಾ ಇದ್ದೀನಿ ಅಂದ್ರೆ, ನಾನು ಸ್ಟ್ಯಾಟಿಕ್ ಸಬ್ಜೆಕ್ಟ್ ಒಂದೊಂದು ಎತ್ಕೊಂತ ಬರ್ತೀನಿ ನಿಮಗೆ. ಈಗ ಫಾರ್ ಎಕ್ಸಾಂಪಲ್ ಯಾವ ನಾನು ಒಂದು ಹಿಸ್ಟ್ರಿ ಸಬ್ಜೆಕ್ಟ್ ಏನಾದ್ರು ಎತ್ಕೊಂಡ್ರೆ, ಹಿಸ್ಟ್ರಿ ಸಬ್ಜೆಕ್ಟ್ ನಾನು ಡೈಲಿ ನಿಮ್ಗೆ ಟಾರ್ಗೆಟ್ ಕೊಡ್ತಾ ಹೋಗ್ತೀನಿ. ಇವತ್ತಿನ ದಿನಕ್ಕೆ ನೀವು ಒಂದೇ ಒಂದ್ ದಿನಕ್ಕೆ ಒಂದೇ ಸಬ್ಜೆಕ್ಟ್ ಓದಾರಾದ್ರೆ ಹಿಸ್ಟ್ರಿ ಸಬ್ಜೆಕ್ಟ್ ನಾನು ಹೆಂಗೆ, ಫಾರ್ ಎಕ್ಸಾಂಪಲ್ ನಾನು ಈಗ ಫಸ್ಟ್ ಇಂದ ಹಿಸ್ಟ್ರಿ ಕ್ರಾನಾಲಜಿಕಲಿ ಬರ್ತೀನಿ, ಅಲ್ಲಿಂದ ಈಗ ಸ್ಟೋನ್ ಏಜ್ ಇಂದ ಬರ್ತೀನಿ, I V C ಹೇಳ್ತೀನಿ. ಈ ತರ ನಾನು ನಿಮಗೆ ಒಂದ್ ದಿನಕ್ಕೆ ಇಷ್ಟು ಓದಿ ಅಂತ ಟಾರ್ಗೆಟ್ ಕೊಡ್ತೀನಿ. ಬಟ್ ಅದರಲ್ಲಿ ನಿಮ್ಗೆ ಹೆಂಗ್ ಹೆಂಗ್ ಓದ್ಬೇಕಂತ ಹೇಳ್ಬಿಟ್ಟು ನಾನು ಒಂದು ಸಬ್ಜೆಕ್ಟ್ ಒಂದು ಟಾಪಿಕ್ ತಗೊಂಡು ಎಕ್ಸ್ಪ್ಲೈನ್ ಮಾಡ್ತೀನಿ. ಅದೇ ರೀತಿ ನೀವು ಅವತ್ತಿನ ಟಾರ್ಗೆಟ್ ಏನು ಕೊಟ್ಟಿರ್ತಿಲ್ಲ, ಆ ಟಾರ್ಗೆಟ್ ನೀವು ಮುಗಿಸಿದ್ರೆ ಅದ್ರ ಬೇಸ್ ಮೇಲೆ ನಾವು ಕ್ವಶನ್ ಇಲ್ಲಿ ಕ್ವಶನ್ಸ್ ಸೆಟ್ ಮಾಡ್ತೀವಿ. ನಾವೇನು ಟಾರ್ಗೆಟ್ ಕೊಟ್ಟಿರ್ತೀವಿ ನಿಮ್ಗೆ ಆ ಡೇ ಅದು at the end of the day ನಿಮ್ಗೆ ಅದ್ರದ್ದು ಕಂಪ್ಲೀಟ್ ಒಂದು ನಾವು ಅರೌಂಡ್ ಟ್ವೆಂಟಿ ಕ್ವಶನ್ಸ್ ಫ್ರೇಮ್ ಮಾಡ್ಬೇಕಂತ ಪ್ಲಾನ್ ಮಾಡ್ತಾ ಇದೀವಿ. ಸೊ ನಮ್ದು Topper I A S ಇದರಲ್ಲಿ ಕಂಪ್ಲೀಟ್ ಅದು ಫ್ರೀಯಾಗಿ ಆಕ್ಸೆಸ್ ಸಿಗುತ್ತೆ ನಿಮಗೆ. ಅಲ್ಲಿ ನೀವು ಪಿ ವೈ ಕ್ಯೂ ಬಿಡಿಸ್ ಸಾರಿ ಈಗ ನಾವು ಏನು ರೆಡಿ ಮಾಡ್ತೀವಿ ಅದ್ರ ಮೇಲೆ ಬಿಡಿಸಬಹುದು. ಅದ್ರ ಜೊತೆಗೆ ನಾನು ಏನು ನಿಮಗೆ ಡೈಲಿ ಇವತ್ತು ಟಾರ್ಗೆಟ್ ಕೊಟ್ಟಿರ್ತಲ್ಲ, ಆ ಟಾರ್ಗೆಟ್ ನೀವು ಓದಿ ಆದ್ಮೇಲೆ ಅದ್ರ ಮೇಲೆ ಹಿಂದೆ ಕ್ವಶನ್ಸ್ ಏನು ಬಂದಿದ್ದಾವೆ, ಫಾರ್ ಎಕ್ಸಾಂಪಲ್ ಈ ಪಿ ಪಿ ಎಸ್ I ಏನು ಬಂದಿದೆ, ಕೆ ಎಸ್ ಏನು ಬಂದಿದೆ, even including U P S C ಈ ಎಲ್ಲ ಎಕ್ಸಾಮ್ಗಳು ಏನೇನು ಬಂದಿದೆ ಅದನ್ನ ನೀವು ನೋಡ್ಬಿಟ್ಟು ಅವು ನೀವು ಓದಿರೋ ಟಾಪಿಕ್ ಮೇಲೆ ನೀವು ಬಂದಿರೋ ಕ್ವಶನ್ಸ್ ಬಿಡಿಸಬೇಕು. ಬಿಡಿಸ್ಬಿಟ್ಟು ಏನಾದ್ರು ಎಕ್ಸ್ಟ್ರಾ ಆ್ಯಡ್ ಇದ್ರೆ ಮಾಡ್ಕೋಬಹುದು. ಆ ಥರ ನಾನು ನಿಮಗೆ ಕಂಪ್ಲೀಟ್ ಪ್ರತಿಯೊಂದು ಸಬ್ಜೆಕ್ಟ್ನ ಆ ಥರ ಬ್ರೀಫ್ ಆಗಿ ಹೇಳ್ತಾ ಹೋಗ್ತೀನಿ. ಸೊ ಇದು ನಂದು ಎರಡನೇ ಸೆಷನ್ ಆಗಿತ್ತು. ಸೊ ಮುಂದಿನ ಸೆಷನ್ ಮತ್ತೆ ಸಿಗುವ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. Thank you, thank you so much.